ಯೋ ಗೈಸ್, ಎಲ್ರು ಹೇಗಿದ್ದೀರಾ? ಖಂಡಿತ ಎಲ್ಲರೂ ಸೂಪರ್ ಆಗೇನೆ ಇದ್ದೀರಾ ಅಲ್ವಾ? ಅಂಡ್ ಇಲ್ಲಿವರೆಗೂ ನಾವು ಝೋಂಬಿಗಳಿಂದ ಹೆದರ್ಕೊಂಡು ಹೋಗೋದನ್ನ ನೋಡಿದೀವಿ, ಹಾಗೆ ಝೋಂಬಿಗಳನ್ನ ಒಡೆದು ಸಾಯಿಸೋದನ್ನ ನೋಡಿದೀವಿ. ಬಟ್ ಆದ್ರೆ ಮೊದಲನೇ ಬಾರಿ ಝೋಂಬಿಗಳಿಗೂ ರಿಚುವಲ್ ಅನ್ನ ಮಾಡಿ ಪೂಜೆಯನ್ನ ಮಾಡೋದನ್ನ ನೋಡ್ತಾ ಇದೀವಿ. ಖಂಡಿತ ವಿಚಿತ್ರವಾಗಿ ಇದೆ ಅಲ್ವಾ? ಯಾರು ತಾನೇ ಝೋಂಬಿಗಳಿಗೆ ಪೂಜೆಯನ್ನ ಮಾಡ್ತಾರೆ? ಬಟ್ ಆದ್ರೆ ಇವತ್ತಿನ ನಮ್ಮ ಮೂವಿಯಲ್ಲಿ ಅದೇ ರೀತಿಯಾಗಿನೇ ಇರುತ್ತೆ. ಸೊ ಮೂವಿಯ ಬಗ್ಗೆ ಹೆಚ್ಚು ಮಾತಾಡದೆ ಡೈರೆಕ್ಟ್ ಆಗಿ ಮೂವಿ ಒಳಗಡೆಗೆನೆ ಇಳಿಯೋಣ. ಅಂಡ್ ಇವತ್ತು ನಾವ್ ನೋಡೋದಿಕ್ಕೆ ಬಂದಿರ್ತಾ ಇದೀವಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ರಿಲೀಸ್ ಆಗಿರ್ತಾ ಇರುವ ಡಿಕೆಟ್ ಆಫ್ the dead ಅನ್ನುವ ಒಂದು ಝೋಂಬಿ ಸರ್ವೈವಲ್ ಮೂವಿಯನ್ನೇ. ಸೊ ನೀವಿನ್ನುವೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಇನ್ನು ಟೈಮ್ ಅನ್ನ ಹಾಳ್ ಮಾಡದೆ ಇವತ್ತಿನ ಮೂವಿಯ ಮಾಯಾಜಾಲಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಕತೆ ಶುರುವಾಗೋದೇ ಝೋಂಬಿ ಅಪೋಕಲಿಪ್ಸ್ ಆಗಿ ಹತ್ತು ವರ್ಷಗಳಾದ ನಂತರಕ್ಕೆ. ಅಂಡ್ ಇವಾಗ ಯಾರೆಲ್ಲ ಬದುಕಿ ಉಳ್ದಿರ್ತಾ ಇದ್ದಾರೋ ಅವರೆಲ್ಲರೂ ಎರಡು ಭಾಗಗಳಾಗಿ ಡಿವೈಡ್ ಆಗ್ಬಿಟ್ಟಿದ್ದಾರೆ. ಒಂದು ಭಾಗ ಸರ್ವೈವಲ್ ಆಗಿರೋರು, ಮತ್ತೊಂದು ಭಾಗವನ್ನ ಝೋನ್ ಅಂತ ಕರೀತಾರೆ. ಅಂದ್ರೆ ಆ ಝೋಂಬಿಗಳಿಗೆ ಪೂಜೆಯನ್ನ ಮಾಡ್ಕೊಂಡು ಬರುವಂತಹ ಒಂದು ಜನಾಂಗ. ನೆಕ್ಸ್ಟ್ ನಮಗೆ ನಮ್ಮ ಕಥೆಯ ಹೀರೋವಾಗಿರ್ತಾ ಇರುವ ಬೆನ್ನನ್ನ ತೋರಿಸ್ತಾರೆ. ಅಂಡ್ ಇವನ ಜೊತೆಯಾಗಿ ರಿಚೆಲ್ ಅಂಡ್ ಟ್ವೀಟರ್ ಅನ್ನುವ ಇಬ್ಬರು ಹುಡುಗಿಯರವೇ ಕೂಡ ಇದ್ದಿರ್ತಾ ಇದ್ದಾರೆ. ಹಾಗೆ ಇವರು ಸರ್ವೈವಲ್ ಗಳ ಟೀಮಿಗೆನೆ ಸೇರಿರ್ತಾ ಇರೋರು. ಸೊ ಒಂದು ಬೋಟ್ ನಲ್ಲಿ ಇವರು ಟ್ರಾವೆಲ್ ಅನ್ನ ಮಾಡಿ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಇವರು ಇರುವ ಜಾಗಕ್ಕೆ ಮತ್ತೊಂದು ಸಣ್ಣ ಬೋಟ್ ಅಲ್ಲಿಗೆ ಬರುತ್ತೆ. ಅದನ್ನ ನೋಡುವ ನಮ್ಮ ಬೆನ್ಗೆ ಮೇ ಬಿ ಯಾರೋ ಸರ್ವೈವಲ್ ಅನ್ಸುತ್ತೆ, ನಮ್ಮ ಹತ್ರ ಹೆಲ್ಪಿಗಾಗಿ ಬರ್ತಾ ಇದ್ದಾರೆ ಅನ್ನೋದಾಗಿ ಫೀಲ್ ಮಾಡ್ತಾನೆ. ಬಟ್ ಆದ್ರೆ ಅವರ ಬೋಟ್ ಮೇಲೆ ಇರ್ತಾ ಇರುವ ಕಪ್ಪು ಬಣ್ಣದ ಫ್ಲಾಗ್ ಅನ್ನ ನೋಡಿ ಅಚ್ಚುಚು ಇವ್ರು ಒಳ್ಳೆಯವರೆಲ್ಲ ಜೋಂಬಿಗಳನ್ನ ಪೂಜೆ ಮಾಡುವ ಝೋನ್ ಟೀಮಿಗೆ ಸೇರಿರೋರು ಅಂತ ಗೊತ್ತಾಗ್ಲಿಕ್ಕೆ ಬರುತ್ತೆ. ಅಪಾಯ ಯಾವ ಕಡೆಯಿಂದ ಹೇಗೆ ಬರುತ್ತೆ ಅಂತ ಯಾರಿಗೊತ್ತು. ಆದಷ್ಟು ಬೇಗ ಈ ವೆಪನ್ ಗಳನ್ನ ತಗೊಂಡು ನೀವು ನೀರಿನ ಒಳಗಡೆ ಬಚ್ಚಿಟ್ಕೊಳ್ಳಿ ಅನ್ನೋದಾಗಿ ನಮ್ಮ ಹುಡುಗಿಯರಿಗೆ ವೆಪನ್ ಅನ್ನ ಕೊಟ್ಟು ಬಚ್ಚಿಡ್ತಾನೆ. ನಂತರ ಇವನು ಮೀನುಗಳನ್ನ ಹಿಡಿಯೋ ಹಾಗೆ ಆಕ್ಟಿಂಗ್ ಅನ್ನ ಮಾಡ್ಕೊಂಡು ಒಂದು ಜಾಗದಲ್ಲಿ ನಿಂತ್ಕೋತಾನೆ. ಅದೇ ರೀತಿಯ ಝೋನ್ ಟೀಮಿನವರೇ ಕೂಡ ಇಲ್ಲಿರೋ ಮೀನ್ಗಳು ಕೂಡ ಝೋಂಬಿಯಾಗಿ ಬದಲಾಗ್ಬಿಟ್ಟಿದೆ. ಈ ಮೀನುಗಳನ್ನ ಹಿಡಿದು ತಿನ್ನೋದು ಅಷ್ಟೊಂದು ಸರಿಯಲ್ಲ ಸರ್ ಅಂತ ನೈಸಾಗಿನೇ ಮಾತಾಡ್ಕೊಂಡು ನಮ್ಮ ಹೀರೋವಿನ ಹತ್ರಕ್ಕಾಗಿನೇ ಬಂದು ಗನ್ನನ್ನ ಪಾಯಿಂಟ್ ಮಾಡಿ ನಿಂತ್ಕೋತಾರೆ. ಹಾಗೆ ಅವರ ಬೋಟ್ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿಯನ್ನೇ ಕೂಡ ಬಂಧಿಸಿ ಕಟ್ಟಾಕಿ ಮಡಿಕೊಂಡಿರ್ತಾ ಇದ್ದಾರೆ. ಬಟ್ ಆದ್ರೆ ನಮ್ಮ ಹುಡುಗಿಯರನ್ನ ಆಲ್ರೆಡಿ ನೀರಿನ ಒಳಗಡೆ ಬಚ್ಚಿಟ್ಕೊಳ್ಳೋದಕ್ಕೆ ಕಳ್ಸಿರ್ತಾ ಇದ್ದ ಅಲ್ವಾ? ಸೊ ಸರಿಯಾದ ಗ್ಯಾಪ್ ಅನ್ನ ಯೂಸ್ ಮಾಡಿ ಎಲ್ಲರೂ ಸೇರ್ಕೊಂಡು ಧಮಾಕವನ್ನೇ ಮಾಡಿ ಅಲ್ಲಿ ಬಂದಿರ್ತಾರೆ ಎಲ್ಲಾ ಝೋನ್ಸ್ ಗಳಿಗೆ ಭೂತವನ್ನ ಬಿಡಿಸಿ ಅವರ ಖಾತೆಯನ್ನ ಮುಗಿಸ್ತಾರೆ. ಹಾಗೆ ಅವರ ಬೋಟ್ ಅಲ್ಲಿ ಕಟ್ಟಾಕಿ ಮಡಗಿರ್ತಾ ಇರುವ ವ್ಯಕ್ತಿಯನ್ನೇ ಕೂಡ ಇಬ್ಬರು ರೆಸ್ಕ್ಯೂ ಅನ್ನ ಮಾಡ್ತಾರೆ. ಅಂಡ್ ಅವನು ಯಾರು ಅನ್ನೋದಾಗಿ ಎನ್ಕ್ವೈರಿಯನ್ನ ಮಾಡ್ಬೇಕಾದ್ರೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಅವನ ಹೆಸರು ಬಂದು ರೆಮಿ. ಹಾಗೆ ಇವರ ಹಾಗೇನೆ ತುಂಬಾ ಜನರು ಸರ್ವೈವಲ್ ಇದ್ದಿರ್ತಾ ಇದ್ದಾರೆ. ಸೊ ನಮ್ಮನ್ನ ಕಾಪಾಡೋದ್ರಿಂದ ನಮ್ಮ ಕಡೆಯಿಂದ ನಿಮ್ಗೆ ಏನಾದ್ರೂ ಗಿಫ್ಟ್ ಅನ್ನ ಕೊಡ್ಲೇಬೇಕು, ಬನ್ನಿ ನನ್ನ ಹಾಗೇನೆ ಸರ್ವೈವಲ್ ಆಗಿರ್ತಾ ಇರುವ ತುಂಬಾ ಜನರನ್ನ ನಿಮ್ಗೆ ತೋರಿಸಿಕೊಡ್ತೀನಿ ಅನ್ನೋದಾಗಿ ನಮ್ಮ ಮೂರು ಜನ ಸರ್ವೈವಲ್ ಗಳನ್ನೇ ಕರ್ಕೊಂಡು ಅವನು ಇರ್ತಾ ಇದ್ದ ಜಾಗಕ್ಕೆನೆ ಬರ್ತಾನೆ. ಅಂಡ್ ಅದೇ ರೀತಿ ಒಂದು ಐಲ್ಯಾಂಡ್ ಗೆ ಬಂದು ತಲುಪಬೇಕಾದ್ರೆ ನಮ್ಮ ರಿಚಲ್ ಮತ್ತೆ ಟ್ವಿಟರ್ ಇಬ್ಬರೇ ಒಂದು ಜಾಗದಲ್ಲಿ ಬಚ್ಚಿಟ್ಕೊಳ್ತಾರೆ. ಯಾಕಂದ್ರೆ ಎಲ್ಲಾ ಕಡೆ ಝೋಂಬಿಗಳಿರೋದ್ರಿಂದ ಅಪಾಯ ಎಲ್ಲಿಂದ ಬರುತ್ತೆ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ? ಸೊ ಏನಾದ್ರೂ ಪ್ರಾಬ್ಲಮ್ ಬರೋದಕ್ಕಿಂತ ಮುಂಚೆ ಅಲರ್ಟ್ ಆಗಿರ್ಬೇಕು ಅನ್ನೋದಾಗಿನೇ ಬಚ್ಚಿಟ್ಕೊಳ್ತಾರೆ. ಅಂಡ್ ಅದೇ ರೀತಿಯಾಗಿನೇ ಸ್ವಲ್ಪ ಹೊತ್ತಿನಲ್ಲೇ ಈ ರೆಮ್ಮಿ ಅವನ ಕಡೆಯ ಜನಾಂಗದವರು ಅಲ್ಲಿಗೆ ಬರ್ತಾರೆ. ಅಂಡ್ ಅವ್ರು ಕೂಡ ತುಂಬಾನೇ ವೆಪನ್ಸ್ ಗಳನ್ನೆಲ್ಲ ಹಿಡ್ಕೊಂಡು ಬಂದಿರ್ತಾ ಇದ್ದಾರೆ. ಹಾಗೆ ಇವರ ಪೂರ್ತಿಯಾದ ಟೀಮಿಗೆ ಹೆಡ್ ಆಗಿರ್ತಾ ಇರುವ ಜೇಮ್ಸ್ ಅನ್ನುವೆ ತೋರಿಸ್ತಾರೆ. ಹಾಗೆ ಆ ಜೇಮ್ಸ್ ನಮ್ಮ ಟ್ವಿಟರ್ ಮತ್ತೆ ರಿಚಲ್ ಒಂದು ಜಾಗದಲ್ಲಿ ಬಚ್ಚಿಟ್ಕೊಂಡಿದ್ರು ಅಲ್ವಾ, ಅದನ್ನ ನೋಟಿಸ್ ಮಾಡಿ ಈ ರೀತಿಯಾಗಿ ಬಚ್ಚಿಟ್ಕೊಳ್ಳುವ ಯಾವುದೇ ಅವಶ್ಯಕತೆ ಇದ್ದಿರ್ತಾ ಇಲ್ಲ, ನಮ್ಮಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸೈಲೆಂಟ್ ಆಗಿ ಹೊರಗಡೆಗೆ ಬನ್ನಿ ಅನ್ನೋದಾಗಿ ಕರೀತಾನೆ. ಅಂಡ್ ಅದೇ ರೀತಿಯಾಗಿನೇ ನಮ್ಮ ಇಬ್ಬರು ಹುಡುಗಿಯರುವೆ ಹೊರಗಡೆಗೆ ಬರ್ಬೇಕಾದ್ರೆ ನಮ್ಮ ರಿಚಲ್ ಅವಳನ್ನ ನೋಡಿ, ನಿನ್ನ ಎಲ್ಲೋ ನಾನು ನೋಡಿರ್ತಾ ಇದ್ದೀನಲ್ಲ, ಖಂಡಿತ ನಿನ್ನನ್ನ ಎಲ್ಲೋ ಭೇಟಿ ಮಾಡಿದ್ದೀನಿ ಅನ್ಸುತ್ತೆ ಅನ್ನೋದಾಗಿ ಒಂದು ಡೌಟ್ ಅನ್ನ ಪಡ್ತಾನೆ. ಅದಕ್ಕೆ ನಮ್ಮ ರಿಚೆಲು, ಅರೆ ನಾನು ನಿಮ್ಮನ್ನ ನೋಡ್ತಾ ಇರೋದೇ ಮೊದಲನೇ ಬಾರಿ, ಖಂಡಿತ ನಾವಿಬ್ರುವೆ ಯಾವತ್ತೂ ಭೇಟಿನೇ ಆಗಿಲ್ಲ ಅನ್ನೋದಾಗಿ ಹೇಳ್ತಾಳೆ. ಬಟ್ ಆದ್ರೆ ಆ ಜೇಮ್ಸು ನಿನ್ನನ್ನ ಎಲ್ಲೋ ನಾನು ನೋಡೇ ನೋಡಿರ್ತಾ ಇದ್ದೀನಿ, ಒಂದ್ ನಿಮಿಷ ತಡ್ಕೊಳಮ್ಮ, ಎಲ್ಲಿ ನೋಡಿದ್ದೆ ಅಂತ ನಾನು ನೆನಪನ್ನ ಮಾಡ್ಕೊಳ್ತೀನಿ ಅನ್ನೋದಾಗಿ ಹೇಳ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಯೋಚನೆಯನ್ನ ಮಾಡ್ಬೇಕಾದ್ರೆ ಫೈನಲಿ ಅವನಿಗೆ ನೆನಪಾಗ್ಲಿಕ್ಕೆ ಬರುತ್ತೆ. ಹಾ, ನಿನ್ನನ್ನ ನಿನ್ನ ಅಕ್ಕಳ ಫೋಟೋದಲ್ಲಿ ನೋಡಿರ್ತಾ ಇದ್ದೀನಿ, ಈ ಜೋಂಬಿಗಳಿಂದ ಅಪೋಕಲಿಪ್ಟ್ ಆಗಿ ಎರಡು ವರ್ಷಗಳ ನಂತರ ನಿಮ್ಮ ಅಕ್ಕ ಇಲ್ಲಿಗೆ ಬಂದಿರ್ತಾ ಇದ್ಲು, ಹಾಗೆ ಅವಳ ತುಂಬಾ ಥಿಂಗ್ಸ್ ಗಳು ನಮ್ಮ ಹತ್ರವಾಗಿನೇ ಇರ್ತಾ ಇದೆ, ನಿನಗೆ ಬೇಕಾಗಿರ್ತಾ ಇದೆ ಅಂದ್ರೆ ನಿಮ್ಮ ಅಕ್ಕಳ ವಸ್ತುಗಳು ಹಾಗೆ ನಮ್ಮ ಒಬ್ಬ ಸರ್ವೈವಲ್ ಅನ್ನ ಕಾಪಾಡಿರೋದ್ರಿಂದ ಅದಕ್ಕೆ ಬೇಕಾಗುವ ಉಡುಗೊರೆ ಎರಡನ್ನುವೇ ನೀವು ತಗೊಂಡು ಹೋಗ್ಬಹುದು ಅನ್ನೋದಾಗಿ ಕರೀತಾನೆ. ಬಟ್ ಆದ್ರೆ ನಮ್ಮ ಬೆನ್ನು ಈ ಜಾಗದಿಂದ ಹೊರಟೋಗೋಣ ಅನ್ನೋದಾಗಿ ಕರೀತಾನೆ. ಆದ್ರೆ ನಮ್ಮ ರಿಚಲ್ಗೆ ಅವಳ ಅಕ್ಕನ ವಿಷಯವನ್ನ ಹೇಳಿರ್ತಾ ಇರೋದ್ರಿಂದ ಅಕ್ಕನ ಬಗ್ಗೆ ತುಂಬಾನೇ ಎಮೋಷನಲ್ ಆಗಿ ನನ್ನ ಅಕ್ಕನ ವಸ್ತುಗಳು ನನಗೆ ಬೇಕು ಅನ್ನೋದಾಗಿ ಅವುಗಳನ್ನ ಪಡ್ಕೊಳ್ಳೋದಿಕ್ಕಾಗಿನೇ ಮುಂದಾಗ್ತಾಳೆ. ಸೊ ನಮ್ಮ ಬೆನ್ನು ಮತ್ತೆ ಟ್ವಿಟರ್ಗೆ ಬೇರೆ ಆಪ್ಷನ್ ಇದ್ದಿರ್ತಾ ಇಲ್ಲ ಅಲ್ವಾ, ನಾವು ಮೂರು ಜನ ಒಟ್ಟಿಗೆನೆ ಇದ್ದಿರ್ತಾ ಇದ್ವಿ, ಮುಂದೆ ಕೂಡ ಒಟ್ಟಿಗೆ ಇರ್ತೀವಿ. ಸೊ ಇವಾಗ್ಲೂ ಆ ಥಿಂಗ್ಸ್ ಗಳನ್ನ ತರೋದಿಕ್ಕೆ ಮೂರು ಜನರುವೆ ಒಟ್ಟಿಗೆ ಹೋಗೋಣ ಅನ್ನೋದಾಗಿನೇ ಬರ್ತಾರೆ. ನಂತರ ಒಂದು ದೊಡ್ಡದಾದ ಗೋಡೆಯನ್ನ ದಾಟಿ ಆ ಜೇಮ್ಸ್ ನ ಜನಾಂಗ ಇರ್ತಾ ಇರುವ ಒಂದು ಜಾಗದ ಒಳಗಡೆಗೆನೆ ಬರ್ತಾರೆ. ನಂತರ ಇಲ್ಲಿ ಜನರು ಬದುಕೋದಿಕ್ಕೆ ಏನೆಲ್ಲ ಬೇಕಾಗಿರ್ತಾ ಇದೆಯೋ ಎಲ್ಲವನ್ನ ಮತ್ತೆ ಶುರು ಮಾಡ್ಕೊಂಡಿರ್ತಾ ಇದ್ದಾರೆ. ಅಂದ್ರೆ ಜನಸಂಖ್ಯೆಯನ್ನ ಹೆಚ್ಚಿಗೆ ಮಾಡೋದ್ರಿಂದ ಹಿಡಿದು ಸಣ್ಣ ಪುಟ್ಟ ಗಿಡಗಳನ್ನ ನೆಟ್ಟು ಬೆಳೆಯನ್ನ ಬೆಳೆಯೋದು, ಹಾಗೆ ಎಲೆಕ್ಟ್ರಿಕ್ಗೋಸ್ಕರ ಸೋಲಾರ್ ಪ್ಯಾನೆಲ್ ಗಳನ್ನ ಸೃಷ್ಟಿ ಮಾಡಿ ಯೂಸ್ ಅನ್ನ ಮಾಡ್ತಾ ಇರೋದು, ಪಕ್ಕದಲ್ಲೇ ಸಮುದ್ರ ಇರೋದ್ರಿಂದ ಮೀನುಗಳನ್ನ ಹಿಡಿದು ತಿನ್ನೋದು, ಹಾಗೆ ಇವ್ರು ಬದುಕೋದಿಕ್ಕೆ ರಮ್ಮನ್ನ ಇವ್ರೇನೆ ರೆಡಿಯನ್ನ ಮಾಡ್ಕೊಳ್ತಾರೆ. ಇದೇ ರೀತಿಯಾಗಿ ಇವ್ರು ಬದುಕೋದಿಕ್ಕೆ ಏನೆಲ್ಲ ಮಾಡ್ಕೊಂಡಿರ್ತಾ ಇದ್ದಾರೋ ಎಲ್ಲವನ್ನ ನಮ್ಗೆ ತೋರಿಸ್ತಾರೆ. ನಂತರ ಜೇಮ್ಸು ನಮ್ಮ ಟೀಮ್ ನವರಿಗೆ ಅವರ ವ್ಯಕ್ತಿಯನ್ನ ಕಾಪಾಡಿರೋದ್ರಿಂದ ಒಂದು ಬಾಕ್ಸಿನಲ್ಲಿ ಉಡುಗೊರೆಯನ್ನುವೇ ಕೊಡ್ತಾನೆ. ಹಾಗೆ ನಮ್ಮ ರಿಚಲ್ಗೆ ಅವಳ ಅಕ್ಕನ ಕೆಲವು ಥಿಂಗ್ಸ್ ಗಳನ್ನ ಕೊಡ್ತಾನೆ. ಅದ್ರಲ್ಲಿ ನಮ್ಮ ರಿಚಲ್ ಅವಳ ಅಕ್ಕನಿಗೆ ಗಿಫ್ಟ್ ಅನ್ನ ಮಾಡಿರ್ತಾ ಇರುವ ಒಂದು ಪೆಂಡೆಂಟ್ ಕೂಡ ಇದ್ದಿರುತ್ತೆ. ಅದ್ರ ಜೊತೆಗೆ ಅವಳ ಅಕ್ಕನ ತುಂಬಾನೇ ಥಿಂಗ್ಸ್ ಗಳೆಲ್ಲ ಇರ್ತಾ ಇರೋದ್ರಿಂದ ಚೆಕ್ ಮಾಡಿ ನೋಡ್ಬೇಕಾದ್ರೆ ಇವರಿಬ್ಬರ ಫೋಟೋವನ್ನುವೇ ನೋಡ್ತಾಳೆ. ಇದನ್ನೆಲ್ಲ ನೋಡುವ ನಮ್ಮ ರಿಚೆಲು, ಹಾಗಿದ್ರೆ ನನ್ನ ಅಕ್ಕಳ ಜೊತೆ ಏನಾಯ್ತು, ಎಲ್ಲಿ ಹೋದ್ಲು ಅನ್ನೋದಾಗಿ ಕ್ವಶನ್ ಅನ್ನ ಕೇಳ್ತಾಳೆ. ಅದಕ್ಕೆ ಆ ಜೇಮ್ಸು, ಎರಡು ವರ್ಷಗಳ ಹಿಂದೆ ನಿನ್ನ ಅಕ್ಕ ನಾನು ಖಂಡಿತ ವಾಪಸ್ ಇಲ್ಲಿಗೆ ಬಂದೇ ಬರ್ತೀನಿ ಅನ್ನೋದಾಗಿ ನಾವು ಎಷ್ಟೇ ತಡೆದ್ರುವೆ ಕೂಡ ಈ ಜಾಗದಿಂದ ಹೊರಗಡೆಗೆ ಹೋಗ್ಬಿಡ್ಲು ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ರಿಚಲು ತುಂಬಾನೇ ಎಮೋಷನಲ್ ಆಗಿ ಒಂದು ಜಾಗಕ್ಕೆ ಬಂದು ಅಳೋದಿಕ್ಕಾಗಿ ಶುರು ಮಾಡ್ತಾಳೆ. ಇದನ್ನ ನೋಡುವ ನಮ್ಮ ಟ್ವಿಟರ್, ಲೇ ಏನುವೇ ಆಗಿಲ್ಲ ಕಣೆ, ನಿನ್ನ ಅಕ್ಕ ಖಂಡಿತ ಇಲ್ಲೇ ಎಲ್ಲೋ ಇದ್ದಿರ್ತಾಳೆ, ಅವಳನ್ನ ನಾವು ಮತ್ತೆ ಹುಡ್ಕೋಣ ಅನ್ನೋದಾಗಿ ಸಮಾಧಾನವನ್ನ ಮಾಡ್ತಾಳೆ. ಅದಕ್ಕೆ ನಮ್ಮ ರಿಚೇಲು, ನನ್ನ ಅಕ್ಕ ಬದುಕಿರ್ತಾ ಇದ್ರವೇ ಕೂಡ ಅವಳು ಸತ್ತೋಗಿದ್ದಾಳೆ ಅನ್ನೋದಾಗಿ ನಾನು ಯಾವತ್ತುವೇ ಹುಡ್ಕೋದಿಕ್ಕೆ ಪ್ರಯತ್ನವನ್ನೇ ಮಾಡಿಲ್ಲ, ಮೇ ಬಿ ಅವಳು ನನ್ನನ್ನ ಹುಡಿಕೊಂಡೇ ಈ ಜಾಗದಿಂದ ಹೊರಗೆ ಬಂದಿದ್ದಾಳೆ ಅನ್ಸುತ್ತೆ ಅನ್ನೋದಾಗಿ ಇನ್ನವೇ ಎಮೋಷನಲ್ ಆಗ್ತಾಳೆ. ನಂತರ ನಮ್ಮ ಹೀರೋಗೂ ಕೂಡ ಈ ಜನರು ನಂಬಿಕೆಗೆ ಅರ್ಹರಾಗಿರ್ತಾ ಇದ್ದಾರೆ, ಸೊ ಯಾವ್ದೇ ಪ್ರಾಬ್ಲಮ್ ಇಲ್ದೆ ನಾವು ಈ ರಾತ್ರಿ ಇಲ್ಲೇನೆ ಇರಬಹುದು ಅನ್ನೋದಾಗಿ ಎಲ್ಲರಿಗೂ ಡಿಸೈಡ್ ಅನ್ನ ಮಾಡಿ ಅದೇ ಜಾಗದಲ್ಲಿ ಉಳ್ಕೋತಾರೆ. ಅಂಡ್ ಅದೇ ರೀತಿ ಎಲ್ಲವನ್ನುವೇ ಸೂಪರ್ ಆಗಿ ತಿಂದು ಕುಡಿದು ರೆಸ್ಟ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಅಚಾನಕ್ ಆಗಿ ಒಂದು ದೊಡ್ಡದಾದ ಧಮಕದ ಶಬ್ದ ಕೇಳಿ ಬರುತ್ತೆ. ಆ ಝೋನ್ಸ್ಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ನಮ್ಮ ದೊಡ್ಡದಾದ ಗೋಡೆಯ ಪಕ್ಕದಲ್ಲಿ ಧಮಕವನ್ನ ಮಾಡಿದ್ದಾರೆ ಅನ್ಸುತ್ತೆ. ಖಂಡಿತ ಆ ಝೋನ್ಸ್ಗಳು ತುಂಬಾನೇ ಜೋರಾದ ಸಂಖ್ಯೆಯಲ್ಲಿ ಬಂದಿರ್ತಾರೆ. ಸೊ ಎಲ್ರುವೇ ನಿಮ್ಮ ನಿಮ್ಮ ವೆಪನ್ ಗಳನ್ನ ಎತ್ಕೊಂಡು ಫೈಟ್ ಮಾಡೋದಿಕ್ಕಾಗಿ ರೆಡಿಯಾಗಿ ಅನ್ನೋದಾಗಿ ಜೇಮ್ಸು ಎಲ್ಲರಿಗೂ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ನಮ್ಮ ಟೀಮಿಗೆ ಮಾತ್ರ ಇದು ನಮ್ಮ ಜಗಳವಾಗಿರ್ತಾ ಇದೆ, ಇದ್ರಲ್ಲಿ ನೀವು ಇನ್ವಾಲ್ವ್ ಆಗ್ಬೇಡಿ, ಇದನ್ನ ನಾವೇನೆ ಹ್ಯಾಂಡಲ್ ಮಾಡ್ತೀವಿ, ನೀವು ಆರಾಮಾಗಿ ರೆಸ್ಟ್ ಅನ್ನ ಮಾಡಿ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಬೆನ್ಗೆ ಅದನ್ನ ಒಪ್ಕೊಳ್ಳೋದಿಕ್ಕೆ ಹೇಗಾಗುತ್ತೆ? ಸೊ ನಾವು ಕೂಡ ನಿಮ್ಮ ಜೊತೆಯಾಗಿ ಫೈಟ್ ಅನ್ನ ಮಾಡ್ತೀವಿ ಅನ್ನೋದಾಗಿನೇ ಅವರು ಕೂಡ ವೆಪನ್ ಗಳನ್ನ ಎತ್ಕೊಂಡು ಫೈಟಿಗಾಗಿ ಬರ್ತಾರೆ. ಬಟ್ ಆದ್ರೆ ನಮ್ಮ ರಿಚೆಲ್ ಮಾತ್ರ ರೆಮಿಯ ಜೊತೆಯಾಗಿನೇ ಇಲ್ಲೇನೆ ಇತ್ಕೊಂಡು ಒಂದ್ ವೇಳೆ ಆ ಝೋನ್ಸ್ಗಳು ಇಲ್ಲಿವರೆಗೆ ಬಂದ್ರೆ ಅವರ ಕಥೆಯನ್ನ ಇಲ್ಲಿ ಮುಗಿಸ್ತೀವಿ ಅನ್ನೋದಾಗಿ ಅದೇ ಜಾಗದಲ್ಲಿ ಉಳ್ಕೋತಾರೆ. ಈ ಕಡೆ ನಮ್ಮ ಸರ್ವೈವಲ್ ಎಲ್ಲರೂ ಸೇರ್ಕೊಂಡು ಒಂದು ದೊಡ್ಡದಾಗಿ ಧಮಾಕ ಕೇಳಿ ಬಂದಿತ್ತು ಅಲ್ವಾ, ಸೊ ಅದೇ ಕಡೆಗೆನೆ ಓಡಿ ಬರ್ತಾರೆ. ಅಲ್ಲಿ ಬಂದು ನೋಡ್ಬೇಕಾದ್ರೆ ಅಲ್ಲಿಗೆ ಬಂದಿರ್ತಾ ಇರೋದು ಝೋನ್ಸ್ ಗಳಲ್ಲ, ಬದಲಾಗಿ ವಿಚಿತ್ರವಾದ ಝೋಂಬಿಗಳೇ ಅಲ್ಲಿಗೆ ಬಂದ್ಬಿಟ್ಟಿರ್ತಾ ಇದ್ದಾವೆ. ಸೊ ಎಲ್ಲರವೇ ಬಚ್ಚಿಟ್ಕೊಂಡು ಒಂದೊಂದೇ ಝೋಂಬಿಯನ್ನ ಉಡಾಯಿಸೋದಿಕ್ಕಾಗಿ ಶುರು ಮಾಡ್ಕೊಳ್ತಾರೆ. ಅಲ್ಲದೆ ಇಂಥ ಸಿಚುವೇಶನ್ಗಳು ಬಂದೇ ಬರುತ್ತೆ ಅನ್ನೋದಾಗಿ ಆಲ್ರೆಡಿ ತುಂಬಾನೇ ಟ್ರ್ಯಾಪ್ ಗಳನ್ನ ಸೆಟ್ ಮಾಡಿ ಮಡಗಿದ್ದಾರೆ. ಸೊ ಎಲ್ಲ ಟ್ರ್ಯಾಪ್ ಗಳನ್ನ ಆಕ್ಟಿವೇಟ್ ಮಾಡಿ ಇವಾಗ ಬರ್ತಾ ಇರುವ ಝೋಂಬಿಗಳಿಗೆ ಭೂತವನ್ನ ಬಿಡಿಸಿ ಹಾಕ್ತಾರೆ. ಈ ಕಡೆ ನಮ್ಮ ರಿಚೆಲು ಅವಳ ಅಕ್ಕನ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಗಳನ್ನ ತಿಳ್ಕೋಬೇಕು ಅನ್ನೋದಾಗಿ ಆ ಜೇಮ್ಸ್ ಇರುವ ಒಂದು ರೂಮ್ ನ ಒಳಗಡೆ ಒಂದು ಬಾಕ್ಸ್ ಅನ್ನ ಬಂದು ಚೆಕ್ ಮಾಡಿ ನೋಡ್ತಾಳೆ. ಅಂಡ್ ಅದ್ರಲ್ಲಿ ತುಂಬಾ ಜನರ ಫೋಟೋಗಳು ಇರ್ತಾ ಇದ್ದು ಅದ್ರಲ್ಲಿ ನಮ್ಮ ರಿಚೆಲ್ ಅವಳ ಅಕ್ಕನ ಫೋಟೋ ಕೂಡ ಇದ್ದಿರುತ್ತೆ. ಸೊ ಇದೆಲ್ಲ ಏನು ಅನ್ನೋದಾಗಿ ರೆಮಿಯ ಹತ್ರವಾಗಿ ಕೇಳ್ಬೇಕಾದ್ರೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಅಕ್ಕ ಆಗಿರಬಹುದು, ಈ ಜೇಮ್ಸ್ ನ ವೈಫ್ ಆಗಿರಬಹುದು, ಇದೇ ರೀತಿ ಎಷ್ಟೋ ಜನರನ್ನ ಝೋನ್ಸ್ ಗಳು ಇಲ್ಲಿಂದ ಎತ್ತಕೊಂಡು ಹೋಗಿದ್ದಾರೆ. ಇನ್ನೊಂದು ಶಾಕಿಂಗ್ ವಿಷಯ ಅಂದ್ರೆ ಈ ಐಲ್ಯಾಂಡ್ ಅಲ್ಲಿ ಕೇವಲ ಸರ್ವೈವಲ್ ಗಳು ಮಾತ್ರ ಇದ್ದಿರ್ತಾ ಇಲ್ಲ, ಬದಲಾಗಿ ಈ ಐಲ್ಯಾಂಡ್ ಅನ್ನ ಝೋನ್ಸ್ ಗಳ ಜೊತೆಯಾಗಿ ನಾವು ಶೇರ್ ಅನ್ನ ಮಾಡ್ಕೊಂಡಿದೀವಿ. ಈ ಐಲ್ಯಾಂಡ್ ನ ಒಂದು ಭಾಗದಲ್ಲಿ ನಾವಿದ್ರೆ ಮತ್ತೊಂದು ಭಾಗದಲ್ಲಿ ಆ ಝೋನ್ಸ್ ಗಳು ವಾಸವಿದ್ದಿರ್ತಾ ಇದ್ದಾವೆ ಅನ್ನೋದಾಗಿ ಒಂದು ಟ್ವಿಸ್ಟ್ ಅನ್ನ ರಿವೀಲ್ ಮಾಡ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ರಿಚಲ್ಗೆ ಅರ್ಥನೇ ಆಗ್ತಾ ಇಲ್ಲ. ಅರೆ ನಿಮ್ಗೆಲ್ಲ ಹುಚ್ಚಿಡ್ದಿರ್ತಾ ಇದ್ಯಾ, ಝೋನ್ಸ್ ಗಳ ಹತ್ರ ಯಾರು ಐಲ್ಯಾಂಡ್ ಅನ್ನ ಶೇರ್ ಮಾಡ್ಕೊಳ್ತಾರೆ, ನಿಮ್ಗೆ ಬುದ್ಧಿನೇ ಇಲ್ವಾ ಅನ್ನೋದಾಗಿ ಬೈತಾಳೆ. ಅಂಡ್ ಇದೇ ಟೈಮಿಗೆ ಒಂದು ಝೋಂಬಿ ಕಿಟಕಿ ಒಳಗಡೆಯಿಂದ ಕೈಯನ್ನ ಹಾಕಿ ನಮ್ಮ ರೆಮಿ ಅವನ ಖಾತೆಯನ್ನ ಮುಗಿಸೋದಿಕ್ಕಾಗಿ ನೋಡ್ತಾ ಇದೆ. ಹೇಗೋ ಅವನು ತುಂಬಾನೇ ಕಷ್ಟವನ್ನ ಪಟ್ಟು ಟೇಬಲ್ ಮೇಲೆ ಇರುವ ಚಾಕುವನ್ನ ತಗೊಂಡು ಆ ಝೋಂಬಿಯ ಕೈಯನ್ನ ಕತ್ತರಿಸಿ ತುಂಬಾನೇ ಕಷ್ಟವನ್ನ ಪಟ್ಟು ಬದುಕುಳಿತಾನೆ. ನೆಕ್ಸ್ಟ್ ಆ ರೆಮಿ ಇವಾಗ ಮತ್ತೊಂದು ದೊಡ್ಡದಾದ ಟ್ವಿಸ್ಟ್ ಅನ್ನ ರಿವೀಲ್ ಮಾಡ್ತಾನೆ. ಆಕ್ಚುಯಲ್ ಆಗಿ ನಿಜ ಏನು ಅಂದ್ರೆ ಆ ಎಲ್ಲಾ ಝೋನ್ಸ್ ಗಳಿಗೂ ಹೆಡ್ ಆಗಿರ್ತಾ ಇರೋನು ಬೇರೆ ಯಾರುವೆ ಅಲ್ಲ, ಗ್ರೀನರ್ ಅನ್ನುವ ಒಬ್ಬ ವ್ಯಕ್ತಿ. ಹಾಗೆ ನಿನ್ನ ಅಕ್ಕಳನ್ನ ಯಾರುವೆ ಕಿಡ್ನಾಪ್ ಅನ್ನ ಮಾಡಿ ಅಲ್ಲಿಗೆ ಕರ್ಕೊಂಡೋಗಿರ್ತಾ ಇಲ್ಲ, ಬದಲಾಗಿ ಅವಳೇನೆ ಅಲ್ಲಿಗೆ ಹೋಗಿರ್ತಾ ಇರೋದು. ನಿಮ್ಮ ಅಕ್ಕ ಗ್ರೀನರ್ ಅನ್ನುವ ವ್ಯಕ್ತಿಯ ಮೇಲೆ ತುಂಬಾನೇ ನಂಬಿಕೆಯನ್ನ ಮಡಗಿರ್ತಾ ಇದ್ದಾಳೆ, ಹಾಗೆ ಆ ಗ್ರೀನರ್ ಅವನ ಮಗುವಿನ ತಾಯಿ ಕೂಡ ಆಗೋದ್ರಲ್ಲಿ ಇರ್ತಾ ಇದ್ದಾಳೆ ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಇದನ್ನ ಕೇಳಿ ನಮ್ಮ ರಿಚಲ್ಗೆ ಆಕಾಶನೇ ತಲೆ ಮೇಲೆ ಬಿದ್ದಾಗುತ್ತೆ. ನನ್ನ ಅಕ್ಕ ಈ ರೀತಿಯಾಗಿ ಮಾಡೋದಿಕ್ಕೆ ಹೇಗ್ ಸಾಧ್ಯ? ಅದು ಒಬ್ಬ ಕೆಟ್ಟ ವ್ಯಕ್ತಿಯ ಮಗುವಿಗೆ ತಾಯಿ ಆಗೋದು ಅಂದ್ರೆ ಏನರ್ಥ? ಖಂಡಿತ ಇದು ನಿಜ ಅಲ್ಲ ಅನ್ನೋದಾಗಿನೇ ಹೇಳ್ತಾಳೆ. ಅದಕ್ಕೆ ಆ ರೆಮಿ, ನಾನು ಹೊರಗಡೆಗೆ ಹುಡುಕಿ ಬಂದಿರ್ತಾ ಇದ್ದೋದೇ ನಿಮ್ಮನ್ನ, ಯಾಕಂದ್ರೆ ಆಕ್ಚುಯಲ್ ಆಗಿ ನೀವು ಬೌಂಟಿ ಹಂಟರ್ಸ್ ಅಲ್ವಾ, ಸೊ ನಮ್ಮ ಈ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡಿ ನಮ್ಮೆಲ್ರನ್ನೂ ಕಾಪಾಡ್ತೀರಾ ಅನ್ನೋದಾಗಿನೇ ನಿಮ್ಮ ಹೆಲ್ಪ್ ಅನ್ನ ಕೇಳೋದಿಕ್ಕಾಗಿನೇ ನಾನು ಬರ್ತಾ ಇದ್ದೆ. ಬಟ್ ಆದ್ರೆ ಬೈ ಮಿಸ್ ಆಗಿ ಆ ಝೋನ್ಗಳ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿ ಅನ್ನೋದಾಗಿ ಹೇಳ್ತಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಬೇರೆ ಝೋಂಬಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ನಮ್ಮ ರಿಚಲ್ ಅವಳ ಮೇಲ್ವೆ ದಾಳಿಯನ್ನ ಮಾಡ್ತಾವೆ. ನಮ್ಮ ರಿಚಲ್ ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಟು ಆ ಝೋಂಬಿಗಳಿಂದ ಬಚಾವಾಗಿ ಓಡಿ ಹೋಗ್ತಾಳೆ. ಬಟ್ ಆದ್ರೆ ನಮ್ಮ ರೆಮಿಯನ್ನ ಎರಡು ಮೂರು ಝೋಂಬಿಗಳು ಅಟ್ಯಾಕ್ ಅನ್ನ ಮಾಡಿ ಎಲ್ಲಾ ಝೋಂಬಿಗಳಿವೆ ಸೇರ್ಕೊಂಡು ಅವನನ್ನ ಕೊಚ್ಚಿ ತಿಂದಾಕಿ ಬಿಡ್ತಾವೆ. ಈ ಕಡೆ ಜೇಮ್ಸು ತನ್ನ ಪೂರ್ತಿಯಾದ ಟೀಮ್ ಅನ್ನ ಕರ್ಕೊಂಡು ಆ ಝೋಂಬಿಗಳಿಗೆ ಭೂತವನ್ನ ಬಿಡಿಸಿ ಒಂದೊಂದೇ ಝೋಂಬಿಗಳ ಖಾತೆಯನ್ನುವೇ ಮುಗಿಸಿ ಆಗ್ತಾ ಇದ್ದಾನೆ. ಈ ಕಡೆ ನಮ್ಮ ರಿಚಲು ಎಸ್ಕೇಪ್ ಆಗೋದಿಕ್ಕಾಗಿ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ಒಂದು ಝೋಂಬಿ ಅಂತೂ ನಮ್ಮ ರಿಚಲ್ ಅವಳನ್ನ ಹಿಂಬಾಲಿಸಿನೇ ಬರ್ತಾ ಇದೆ. ಸೊ ಎಲ್ಲಿ ಓಡಿ ಹೋದ್ರುವೆ ಕೂಡ ಅವಳನ್ನೇ ಫಾಲೋವನ್ನ ಮಾಡಿ ಬರೋದ್ರಿಂದ ಒಂದು ಸಿಚುವೇಶನ್ ಅಲ್ಲಿ ಎತ್ತರದ ಜಾಗದಿಂದ ನೀರಿನ ಒಳಗಡೆಗೆನೆ ಧುಮುಕ್ತಾಳೆ. ಬಟ್ ಆದ್ರೆ ಆ ಝೋಂಬಿ ಕೂಡ ನೀರಿನ ಒಳಗಡೆಗೆ ಧುಮುಕ್ ಬಿಡುತ್ತೆ. ಸೊ ನಮ್ಮ ರಿಚಲು ತುಂಬಾನೇ ಕಷ್ಟವನ್ನ ಪಟ್ಟು ಒಂದು ಚಾಕುವನ್ನುವೇ ತಗೊಂಡು ಹೇಗೋ ಅದ್ರ ಕಥೆಯನ್ನ ಮುಗಿಸಿ ಬದುಕುಳಿತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಬೆನ್ ಮತ್ತೆ ಟ್ವಿಟರ್ ಅವಳನ್ನ ತೋರಿಸ್ತಾರೆ. ಅಂಡ್ ಯಾವುದೋ ಒಂದು ಜಾಗದಲ್ಲಿ ಏರೋಪ್ಲೇನ್ ಕ್ರಾಶ್ ಆಗಿ ಬಿದ್ದಿರೋದನ್ನ ನೋಡಿ ನಮ್ಗೆ ಬೇಕಾಗುವ ಥಿಂಗ್ಸ್ ಗಳು ಇದ್ರಲ್ಲಿ ಏನಾದ್ರೂ ಇರಬಹುದು ಅನ್ಸುತ್ತೆ, ಸೊ ಎತ್ಕೊಂಡು ಬರೋಣ ಅನ್ನೋದಾಗಿ ಆ ಏರೋಪ್ಲೇನ್ ನ ಒಳಗಡೆಗೆ ಬರ್ಬೇಕಾದ್ರೆ ಸಡನ್ ಆಗಿ ಒಂದು ಝೋಂಬಿ ಅಲ್ಲಿಗೆ ಬಂದು ನಮ್ಮ ಟ್ವಿಟರ್ ಅವಳ ಕುತ್ತಿಗೆಯನ್ನ ಕೊಚ್ಚಿ ಹಾಕ್ಬಿಡುತ್ತೆ. ಅಷ್ಟೇ ಅದನ್ನ ನೋಡುವ ನಮ್ಮ ಬೆನ್ನು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಎರ್ರ ಬಿರಿಯಾಗಿ ಹೊಡೆದು ಆ ಝೋಂಬಿಯ ಕಥೆಯನ್ನ ಮುಗಿಸಿ ಹಾಕ್ತಾನೆ. ನಂತರ ನಮ್ಮ ಟ್ವಿಟರ್ ನನ್ನ ಕತೆ ಇಲ್ಲಿಗೆ ಮುಗಿದು ಹೋಗಿಬಿಡ್ತು, ಇನ್ನು ನನ್ನ ಹತ್ರ ಟೈಮ್ ಇರ್ತಾ ಇರೋದು ಕೇವಲ ಇಪ್ಪತ್ನಾಲ್ಕು ಗಂಟೆ ಮಾತ್ರ, ಆ ನಂತರ ನಾನು ಕೂಡ ಝೋಂಬಿಯಾಗಿ ಕನ್ವರ್ಟ್ ಆಗಿ ಬಿಡ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಅದಕ್ಕೆ ನಮ್ಮ ಬೆನ್ನು ಆ ರೀತಿಯಾಗಿ ಏನುವೇ ಆಗೋದಿಲ್ಲ, ಇವಾಗ ನನ್ನ ಜೊತೆಯಾಗಿ ಆ ಜೇಮ್ಸ್ ಇರುವ ಜಾಗಕ್ಕೆನೆ ಹೋಗೋಣ ಬಾ, ಖಂಡಿತ ಅವರ ಹತ್ರ ಗಿಡ ಮೂಲಿಕೆಯಾಗಿ ಎಲ್ಲ ಔಷಧಿಗಳನ್ನ ಮಡಗಿರ್ತಾರೆ, ಇದಕ್ಕೆ ಮೆಡಿಸನ್ ಅನ್ನ ಕೊಟ್ರೆ ಸಾಕು ಎಲ್ಲವೇ ನಾರ್ಮಲ್ ಆಗಿ ಸರಿ ಹೋಗುತ್ತೆ ಅನ್ನೋದಾಗಿ ಹೇಳ್ತಾನೆ. ಅದಕ್ಕೆ ಟ್ವಿಟರ್ ವೇ ಕೂಡ ಸರಿ ಓಕೆ, ಬಟ್ ಆದ್ರೆ ಈ ವಿಷಯವನ್ನ ರಿಚಲ್ಗೆ ಹೇಳ್ದಿರ ಬಚ್ಚಿಡು ಅನ್ನೋದಾಗಿನೇ ಹೇಳ್ತಾಳೆ. ನೆಕ್ಸ್ಟ್ ಇವರು ನಮ್ಮ ರಿಚಲ್ ಅವಳನ್ನ ಮೀಟ್ ಮಾಡ್ಬೇಕಾದ್ರೆ ನಮ್ಮ ರಿಚಲ್ ಈ ಜೇಮ್ಸ್ಗೆ ನಾನು ಯಾರು ಅನ್ನೋದು ಅವನಿಗೆ ಮುಂಚಿತವಾಗಿನೇ ಗೊತ್ತಿರ್ತಾ ಇದೆ, ಪ್ಲಾನ್ ಅನ್ನ ಮಾಡಿನೇ ನಮ್ಮನ್ನ ಇಲ್ಲಿಗೆ ಕರ್ಸ್ಕೊಂಡಿರ್ತಾ ಇದ್ದಾರೆ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳ್ಬೇಕಾದ್ರೆ ಇವಾಗ ಜೇಮ್ಸು ಆಕ್ಚುअಲ್ ಆಗಿ ಇಲ್ಲಿ ನಡೀತಾ ಇರುವ ಘಟನೆಯನ್ನ ಹೇಳೋದಿಕ್ಕೆ ಶುರು ಮಾಡ್ತಾನೆ. ಖಂಡಿತ ಝೋನ್ಸ್ ಗಳ ಹತ್ರವಾಗಿ ನಾವು ಒಂದು ಡೀಲ್ ಅನ್ನ ಮಾಡ್ಕೊಂಡಿರ್ತಾ ಇದೀವಿ, ಅಂದ್ರೆ ಇಷ್ಟು ದಿನಗಳಿಗೆ ಬೊಮ್ಮೆಯಾಗಿ ನಾರ್ಮಲ್ ಆದ ಮನುಷ್ಯನನ್ನ ನಿಮಗೆ ಕೊಡ್ತೀವಿ ಅನ್ನೋದಾಗಿನೇ ಮಾತನ್ನ ಕೊಟ್ಟಿರ್ತಾ ಇದೀವಿ. ಬಟ್ ಆದ್ರೆ ನಮ್ಮ ಜನಾಂಗವನ್ನ ಕಳ್ಕೊಳ್ಳೋದಿಕ್ಕೆ ನಮ್ಗೆ ಯಾರಿಗುವೆ ಇಷ್ಟನೇ ಇದ್ದಿರ್ತಾ ಇಲ್ಲ.
ಸೊ ಹೇಗಾದ್ರೂ ಮಾಡಿ ಆ ಡೀಲ್ ಅನ್ನ ಕ್ಯಾನ್ಸಲ್ ಮಾಡೋದಕ್ಕಾಗಿನೇ ನಾವು ಕಷ್ಟವನ್ನ ಪಡ್ತಾ ಇದೀವಿ. ಈ ವಿಷಯವನ್ನ ತಿಳ್ಕೊಳ್ಳುವ ಜೋಂಬಿಗಳು ಅದಕ್ಕಾಗಿನೇ ನಮ್ಮ ವಿರುದ್ಧವಾಗಿ ಅಟ್ಯಾಕ್ ಅನ್ನ ಮಾಡಿ ಬಂದಿರ್ತಾ ಇರೋದು ಅನ್ನೋದಾಗಿ ಹೇಳ್ತಾನೆ. ಖಂಡಿತ ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ, ನನ್ನನ್ನ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಬಟ್ ಆದ್ರೆ ನಾವು ಸರ್ವೈವಲ್ ಆಗಿರುವ ಜನಗಳನ್ನ ಕಾಪಾಡ್ಲೇಬೇಕು. ನೀವು ಕೂಡ ಇಷ್ಟು ದಿನಗಳಾಗಿ ಸರ್ವೈವ್ ಆಗಿದ್ದೀರಾ ಅಂದ್ರೆ ಅದರ ಕಷ್ಟ ಏನು ಅನ್ನೋದು ನಿಮ್ಗುವೇ ಗೊತ್ತಿರುತ್ತೆ. ಹೀಗಿರ್ಬೇಕಾದ್ರೆ ಆ ಝೋಂಬಿಗಳಿಗೆ ನಾವು ತಿನ್ನೋದಕ್ಕೆ ಆಹಾರ ಆಗ್ಬೇಕು ಅಂದ್ರೆ ಎಷ್ಟೊಂದು ಕಷ್ಟ ಅಲ್ವಾ? ಸೊ ಇದಕ್ಕೆಲ್ಲ ಇರ್ತಾ ಇರೋದು ಒಂದೇ ದಾರಿ, ಈ ಝೋಂಬಿ ಮತ್ತೆ ಝೋನ್ಸ್ ಗಳಿಗೆ ಹೆಡ್ ಆಗಿರ್ತಾ ಇರುವ ಗ್ರೀನರ್ ಅವನ ಖಾತೆಯನ್ನ ಮುಗಿಸಿ ಹಾಕ್ಬೇಕು, ಅವಾಗ್ಲೇನೆ ಎಲ್ಲವೇ ಶಾಂತವಾಗೋದು ಅನ್ನೋದಾಗಿ ಹೇಳ್ತಾನೆ. ಸೊ ಅದಕ್ಕಾಗಿನೇ ನಿಮ್ಮ ಹೆಲ್ಪ್ ನಮ್ಗೆ ಖಂಡಿತ ಬೇಕಾಗಿರ್ತಾ ಇದೆ. ಇದನ್ನೆಲ್ಲ ತಡೆದು ಸರ್ವೈವಲ್ಗಳ ಜೀವವನ್ನ ಕಾಪಾಡ್ಕೊಳ್ಳೇಬೇಕು, ದಯವಿಟ್ಟು ನಮ್ಗೆ ಹೆಲ್ಪ್ ಅನ್ನ ಮಾಡಿ ಅನ್ನೋದಾಗಿನೇ ಹೇಳ್ತಾನೆ. ಇದನ್ನೆಲ್ಲ ಕೇಳುವ ನಮ್ಮ ರಿಚೆಲು ಹಾಗಿದ್ರೆ ಪ್ಲಾನ್ ಏನು, ನಾವು ಏನ್ ಮಾಡ್ಬೇಕು ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಝೋನ್ಸ್ಗಳು ಇರುವ ಜಾಗದಲ್ಲಿ ಪ್ಯಾರಡೈಸ್ ಅನ್ನುವ ಒಂದು ಜಾಗ ಬಿದ್ದಿರ್ತಾ ಇದೆ. ಅಂಡ್ ಅದೇ ಜಾಗದಲ್ಲಿ ಎಲ್ಲ ಝೋನ್ಸ್ ಗಳಿವೆ ಸೇರ್ಕೊಂಡು ಝೋಂಬೀಸ್ ಗಳಿಗೆ ರಿಚುವಲ್ ಅನ್ನ ಮಾಡಿ ಪೂಜೆಯನ್ನ ಮಾಡಿ ಬರ್ತಾ ಇರೋದು. ಸೊ ನಾವು ಪೂರ್ತಿಯಾಗಿ ಆ ಜಾಗವನ್ನೇ ಧ್ವಂಸವನ್ನ ಮಾಡಿ ಹಾಕ್ಬೇಕು ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ಅದು ಅಷ್ಟೊಂದೇನು ಸಿಂಪಲ್ ಆಗಿರ್ತಾ ಇಲ್ಲ. ಅದಕ್ಕಾಗಿನೇ ನಾವು ರಿಚೆಲ್ ಅವಳನ್ನ ಬಾಣದ ರೀತಿಯಾಗಿ ಬಳಸ್ಕೊಳ್ಬೇಕು. ಯಾಕಂದ್ರೆ ನಮ್ಮ ರಿಚೆಲ್ ಅವಳ ಅಕ್ಕ ಆ ಗ್ರೀನರ್ ಅವನ ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾಳೆ. ಆದ್ರಿಂದ ಇವಳನ್ನ ಮುಂದೆ ಇಟ್ಕೊಂಡು ಆ ಜಾಗವನ್ನ ಧ್ವಂಸವನ್ನ ಮಾಡ್ಬೇಕು ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ಇದನ್ನೆಲ್ಲ ಕೇಳುವ ನಮ್ಮ ಬೆನ್ಗೆ ಒಂದು ಸ್ವಲ್ಪನೂ ಇಷ್ಟವಿದ್ದಿರ್ತಾ ಇಲ್ಲ. ಖಂಡಿತ ಇವರು ಮೋಸವನ್ನ ಮಾಡ್ತಾ ಇದ್ದಾರೆ ಅನ್ನೋದಾಗಿ ಈ ವಿಷಯಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರಿಂದ ಜೇಮ್ಸ್ ನ ಕಡೆಯವರು ಗನ್ನನ್ನ ತೋರಿಸಿ ನಮ್ಮ ಟೀಮ್ ನ ಹತ್ರ ಇರುವ ಎಲ್ಲಾ ವೆಪನ್ ಗಳನ್ನುವೇ ಕಿತ್ಕೊಂಡು ಮೂರು ಜನರನ್ನುವೇ ಸೆಲ್ ನ ಒಳಗಡೆ ಲಾಕ್ ಅನ್ನ ಹಾಕಿ ಮಡುಕ್ತಾರೆ. ನಮ್ಮ ಬೆನ್ನಂತೂ ತುಂಬಾನೇ ಕೋಪವನ್ನ ಮಾಡ್ಕೊಂಡು, ಲೋ ದಡಿಯ, ನಿನ್ನನ್ನ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ ಕಣೋ ಅನ್ನೋದಾಗಿನೇ ಕೂಗಾಡ್ತಾ ಇದ್ದಾನೆ. ಅದಕ್ಕೆ ನಮ್ಮ ಜೇಮ್ಸ್ ಅಲ್ಲಿಗೆ ಬಂದು, ಇವಾಗ ನೀನು ಕೂಗಾಡ್ತಾ ಇದೀಯ ಅಲ್ವಾ, ಬಟ್ ಆದ್ರೆ ಇವಾಗ ಆಕ್ಚುಯಲ್ ಆದ ನಿಜವನ್ನ ಹೇಳ್ತೀನಿ ಕೇಳು. ನಾನು ಸರ್ವೈವ್ ಆಗಿರ್ತಾರೋ ಎಲ್ಲ ಜನರನ್ನುವೇ ಕಾಪಾಡ್ಬೇಕು ಅನ್ನೋದಾಗಿ ಎಲ್ಲರನ್ನುವೇ ಕರ್ಕೊಂಡು ಈ ಐಲ್ಯಾಂಡಿಗೆನೆ ಬಂದಿರ್ತಾ ಇದ್ದೀನಿ. ಹಾಗೆ ಕೆಲವು ದಿನಗಳ ನಂತರ ಒಬ್ಬ ವ್ಯಕ್ತಿ ಕೂಡ ನಮ್ಮ ಸರ್ವೈವಲ್ ಟೀಮಿಗೆ ಜಾಯಿನ್ ಆಗಿರ್ತಾ ಇದ್ದಾನೆ. ಅಂಡ್ ಅವನು ಬೇರೆ ಯಾರು ಅಲ್ಲ, ಅದೇ ಗ್ರೀನರೇ. ಬಟ್ ಆದ್ರೆ ಅವನು ತನ್ನ ಫ್ಯಾಮಿಲಿಯನ್ನ ಕಳ್ಕೊಂಡಿರೋದ್ರಿಂದ ಯಾವಾಗ್ಲೂ ಡಿಪ್ರೆಷನ್ಗೆ ಒಳಗಾಗಿರ್ತಾ ಇದ್ದಾನೆ. ನಾವು ಕೂಡ ತುಂಬಾನೇ ಬುದ್ಧಿಯನ್ನ ಹೇಳಿ ಅದ್ರಿಂದ ಮೂವ್ ಆನ್ ಆಗೋದಿಕ್ಕೆ ಹೇಳಿರ್ತಾ ಇದೀವಿ. ಬಟ್ ಆದ್ರೆ ಏನ್ ಮಾಡೋದು, ಅವನು ತುಂಬಾನೇ ದುಃಖಕ್ಕೆ ಒಳಗಾಗಿ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಅವನಿಗೆ ಅವನು ಶೂಟನ್ನ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಟು ಅವನನ್ನ ಬದುಕಿಸ್ಕೊಂಡ್ವಿ. ಬಟ್ ಆದ್ರೆ ಅವನು ಕೋಮಾಗೆ ಹೋಗ್ಬಿಟ್ಟ. ಆದ್ರೆ ಅದೇ ಟೈಮ್ ಅಲ್ಲಿ ನಮ್ ಜೊತೆ ರಿಚೆಲ್ ಅವಳ ಅಕ್ಕ ಕೂಡ ಇದ್ದಿದ್ರಿಂದ, ಹಾಗೆ ಅವಳು ದೇವ್ರನ್ನ ಅತಿಯಾಗಿ ನಂಬೋದ್ರಿಂದ ಬೈಬಲ್ ಬುಕ್ ಅನ್ನ ತಗೊಂಡು ಯಾವಾಗ್ಲೂ ಅವನ ಮುಂದೆ ಮಂತ್ರಗಳನ್ನ ಓದ್ತಾನೆ ಇದ್ಲು. ಸೊ ಕೆಲವು ತಿಂಗಳುಗಳ ನಂತರ ಗ್ರೀನರ್ ಕೂಡ ಕೋಮಾದಿಂದ ಎಚ್ಚರಿಯಾಗಿ ಬರ್ತಾನೆ. ಆ ರೀತಿ ಅವನು ಎಚ್ಚರಿಯಾಗ್ಬೇಕಾದ್ರೆ ಅವನ ಮೈಂಡ್ ಸೆಟ್ ಕೂಡ ತುಂಬಾನೇ ಬದಲಾಗ್ಬಿಟ್ಟಿತ್ತು. ಅವನ ಪ್ರಕಾರ ಅವನು ಕೋಮಾದಲ್ಲಿ ಇರ್ಬೇಕಾದ್ರೆ ಸ್ವಯಂ ದೇವರೇನೆ ಅವನಿಗೆ ದರ್ಶನವನ್ನ ಕೊಟ್ಟು ಮನುಷ್ಯ ಜನಾಂಗವನ್ನ ಕಾಪಾಡೋದಿಕ್ಕಾಗಿ ಇವನನ್ನ ಮತ್ತೆ ಕಳ್ಸಿರೋದಾಗಿ ಎಲ್ರ ಹತ್ರನೂ ಹೇಳ್ಕೊಂಡಿದ್ದಾನೆ. ಇದೇ ರೀತಿಯಾಗಿ ಎಲ್ಲ ವಿಚಿತ್ರವಾದ ಮಾತುಗಳನ್ನೇ ಆಡ್ಕೊಂಡು ಬರ್ತಾ ಇದ್ದ. ಹಾಗೆ ನಮ್ಮ ರಿಚೇಲ್ ಅವಳ ಅಕ್ಕನ ಹತ್ರನುವೆ ಕೂಡ ತುಂಬಾನೇ ವಿಚಿತ್ರವಾದ ಮಾತುಗಳನ್ನ ಆಡಿ ಅವಳನ್ನುವೆ ಕೂಡ ಬ್ರೈನ್ ವಾಶ್ ಅನ್ನ ಮಾಡ್ಬಿಟ್ಟಿದ್ದಾನೆ. ನಂತರ ನಾವಿಬ್ರು ಇಬ್ಬರುವೆ ಬೇರೆ ಕಡೆಗೆ ಹೋಗಿ ನಮ್ಮದೇ ಒಂದು ಸಾಮ್ರಾಜ್ಯವನ್ನ ಕಟ್ಟೋಣ, ನಮ್ಮದೇ ಪರಿವಾರವನ್ನ ಸೃಷ್ಟಿಯನ್ನ ಮಾಡಿ ಈ ಜಗತ್ತನ್ನ ನಾವು ಕಾಪಾಡ್ಬೇಕು ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳ್ಕೊಂಡು ದೂರ ಹೋಗೋದಿಕ್ಕಾಗಿ ನಮ್ಮ ಹತ್ರ ಪರ್ಮಿಷನ್ ಅನ್ನ ಕೇಳ್ಕೊಂಡಿದ್ದಾರೆ. ನಮ್ಗೂ ಕೂಡ ಬೇರೆ ದಾರಿ ಇಲ್ದಿರಾ ಸರಿ ಓಕೆ ಅನ್ನೋದಾಗಿ ಅವ್ರನ್ನ ಕಳಿಸ್ಕೊಟ್ವಿ. ಬಟ್ ಆದ್ರೆ ಅವರು ಮಾಡಿದ್ದು ಮಾತ್ರ ನಮ್ಮ ಯೋಚನೆಗುವೆ ಮೀರಿದ್ದು. ನಂತರ ಅವರು ವಾಮಾಚಾರವನ್ನೆಲ್ಲ ಶುರುವನ್ನ ಮಾಡ್ಕೊಂಡು ಝೋಂಬಿಗಳನ್ನ ಪೂಜೆ ಮಾಡೋದಿಕ್ಕಾಗಿ ಶುರುವನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಅವರಿಬ್ಬರುವೆ ಸೇರಿ ಹೊಸ ಹೊಸ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾರೆ. ಸೊ ಇವಾಗ ಅದನ್ನೆಲ್ಲ ನಾಶ ಮಾಡುವ ಟೈಮು ಬಂದ್ಬಿಟ್ಟಿದೆ ಅನ್ನೋದಾಗಿ ಹೇಳ್ತಾನೆ. ಈ ಎಲ್ಲಾ ವಿಷಯಗಳನ್ನ ಹೇಳಿದ ನಂತರ ಜೇಮ್ಸ್ ನಮ್ಮ ರಿಚೆಲ್ ಅವಳನ್ನ ಮಾತ್ರ ಜೈಲಿನಿಂದ ಹೊರಗಡೆಗೆ ಕರ್ಕೊಂಡು ಬಂದು ಅವಳ ಕೈ ಬಾಯಿ ಎಲ್ಲವನ್ನವೇ ಕಟ್ಟಾಕಿ ಆ ಗ್ರೀನರ್ ಇರುವ ಜಾಗಕ್ಕೇನೆ ಬರ್ತಾರೆ. ಅಂಡ್ ಅಲ್ಲಿ ನಮ್ಮ ರಿಚೆಲ್ ಅವಳ ಅಕ್ಕ ಕೂಡ ಇದ್ದಿರ್ತಾಳೆ. ಸೊ ನಮ್ಮ ರಿಚೆಲ್ ಅವಳನ್ನ ತೋರಿಸಿ, ನೋಡು ಎಷ್ಟೋ ವರ್ಷಗಳ ನಿನ್ನ ತಂಗಿ ನಿನ್ಗೆ ಮತ್ತೆ ಸಿಕ್ಕಿರ್ತಾ ಇದ್ದಾಳೆ, ಒಂದ್ ವೇಳೆ ಇವಾಗ ನಮ್ಮ ಮಾತನ್ನ ಕೇಳಿಲ್ಲ ಅಂದ್ರೆ ಇವಳ ಖಾತೆಯನ್ನ ಮುಗಿಸ್ತೀವಿ ಅನ್ನೋದಾಗಿ ಬೆದರಿಕೆಯನ್ನ ಹಾಕ್ತಾನೆ ನಮ್ಮ ಜೇಮ್ಸ್. ಅಂಡ್ ಅವಳು ಕೂಡ ನಮ್ಮ ರಿಚೆಲ್ ಅವಳನ್ನ ನೋಡ್ಬೇಕಾದ್ರೆ ಎಷ್ಟೋ ವರ್ಷಗಳ ನಂತರ ನೋಡಿದಾಳೆ ಅಲ್ವಾ, ಸೊ ಅವಳುವೆ ಕೂಡ ತುಂಬಾನೇ ಎಮೋಷನಲ್ ಆಗ್ತಾಳೆ. ನಂತರ ನಿಮ್ಗೆ ಬೇಕಾಗಿರ್ತಾ ಇರೋದು ಈ ಐಲ್ಯಾಂಡ್ ನಿಂದ ತಪ್ಪಿಸ್ಕೊಂಡು ಹೋಗೋದಿಕ್ಕೆ ಒಂದು ದೊಡ್ಡದಾದ ಬೋಟ್ ಅಲ್ವಾ, ಸರಿ ಓಕೆ ನಿಮ್ಮ ಹತ್ರ ತಗೊಂಡಿರುವ ಬೋಟ್ ಅನ್ನ ನಿಮ್ಗೇನೆ ವಾಪಸ್ ಕೊಟ್ಬಿಡ್ತೀವಿ ಅನ್ನೋದಾಗಿ ನಮ್ಮ ರಿಚೆಲ್ ಅವಳನ್ನ ಬಿಡಿಸ್ಕೊಳ್ತಾರೆ. ಅಂಡ್ ಅದೇ ರೀತಿ ನಮ್ಮ ಜೇಮ್ಸ್ ಅವನ ಟೀಮ್ ನವರೇ ಕೂಡ ಆ ಜಾಗದಿಂದ ಹೊರಟು ಬೋಟ್ ಅನ್ನ ತಗೊಳ್ಳೋದಿಕ್ಕಾಗಿ ಬರ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಆ ಗ್ರೀನರ್ ಅವನ ಕಡೆ ಅವರು ಅಟ್ಯಾಕ್ ಅನ್ನ ಮಾಡಿ ಎಲ್ಲರನ್ನುವೇ ಬಂಧಿಸ್ತಾರೆ. ಈ ಕಡೆ ನೋಡಿದ್ರೆ ನಮ್ಮ ರಿಚೆಲ್ ಅವಳ ಅಕ್ಕ ನಮ್ಮ ರಿಚೆಲ್ ಅವಳ ಬ್ರೈನ್ ಅನ್ನ ವಾಶ್ ಮಾಡೋದಿಕ್ಕೆ ನೋಡ್ತಾ ಇದ್ದಾಳೆ. ನೋಡು, ಈ ಮನುಷ್ಯರನ್ನ ಕಾಪಾಡೋದಿಕ್ಕೆ ದೇವ್ರು ನಮ್ಗೆ ಒಂದು ದಾರಿಯನ್ನ ತೋರ್ಸಿದ್ದಾನೆ, ನೀನು ಕೂಡ ಅದನ್ನೇ ಫಾಲೋವನ್ನ ಮಾಡು. ಖಂಡಿತ ನಾವೆಲ್ಲರುವೇ ಝೋಂಬಿಗಳನ್ನ ವರ್ಷಿಪ್ ಮಾಡಿ ನಾವೇ ಝೋಂಬಿಗಳಾಗಿ ಬಿಟ್ರೆ ನಮಗೆ ಯಾವತ್ತುವೇ ಹಸಿವೆ ಆಗೋದಿಲ್ಲ. ಅಷ್ಟೇ ಯಾಕೆ ಯಾವುದೇ ನೋವು ದುಃಖ ಏನುವೇ ಇರೋದಿಲ್ಲ. ಕೆಲಸವನ್ನ ಮಾಡ್ಬೇಕು, ಊಟವನ್ನ ತಿನ್ಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋ ಯಾವುದೇ ಚಿಂತೆನವೇ ಇರೋದಿಲ್ಲ, ಏನುವೇ ಇರೋದಿಲ್ಲ. ಅಷ್ಟೇ ಯಾಕೆ ನಮಗೆ ಸಾವು ಅನ್ನೋದೇ ಇರೋದಿಲ್ಲ ಅನ್ನೋದಾಗಿ ನಮ್ಮ ರಿಚೆಲ್ ಅವಳನ್ನ ಮ್ಯಾನಿಪ್ಯುಲೇಟ್ ಮಾಡೋದಿಕ್ಕಾಗಿ ನೋಡ್ತಾಳೆ. ಬಟ್ ಆದ್ರೆ ನಮ್ಮ ರಿಚೆಲ್ವೇ ಕೂಡ, ಲೇ ಅಕ್ಕ ನಿನ್ಗೇನು ಹುಚ್ಚಿಡ್ದಿರ್ತಾ ಇದ್ಯಾ, ನಾವು ಸಾಮಾನ್ಯ ಮನುಷ್ಯರು ಕಣೆ, ದೇವ್ರು ನಮ್ಗೆ ಬುದ್ಧಿಯನ್ನ ಕೊಟ್ಟಿದ್ದಾನೆ, ಆ ಬುದ್ಧಿಯನ್ನ ಬಳಸ್ಕೊಂಡು ನೋಡು, ನಾವು ನಾರ್ಮಲ್ ಆದ ಮನುಷ್ಯರು, ಈ ರೀತಿ ಮಾಡೋದೆಲ್ಲ ತಪ್ಪು ಅನ್ನೋದಾಗಿನೇ ಹೇಳ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಟ್ವಿಟರ್ ಮತ್ತೆ ಬೆನ್ನನ್ನ ಒಂದು ಸೆಲ್ನ ಒಳಗಡೆ ಲಾಕ್ ಮಾಡಿದ್ರು ಅಲ್ವಾ, ಅದನ್ನೇ ಇವಾಗ ತೋರಿಸ್ತಾರೆ. ಅಂಡ್ ಆ ಜಾಗಕ್ಕೆ ತುಂಬಾನೇ ಝೋಂಬಿಗಳು ಅಲ್ಲಿಗೆ ಬಂದು ನಮ್ಮ ಬೆನ್ ಮತ್ತೆ ಟ್ವಿಟರ್ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾ ಇದ್ದಾವೆ. ಬಟ್ ಆದ್ರೆ ಅವರು ಸೆಲ್ನ ಒಳಗಡೆ ಇರೋದ್ರಿಂದ ಯಾವ್ದೇ ಝೋಂಬಿಗಳು ಅವರನ್ನ ಟಚ್ ಮಾಡೋದಕ್ಕವೇ ಆಗೋದಿಲ್ಲ. ಸೊ ಇದೇ ರೀತಿಯಾಗಿ ಇರ್ಬೇಕಾದ್ರೆ ನಮ್ಮ ಟ್ವಿಟರ್ ಒಂದು ಝೋಂಬಿಯ ಹತ್ರ ಸೆಲ್ನ ಕೀ ಇರೋದನ್ನ ನೋಡಿ ಆ ಕೀಯನ್ನ ಕಿತ್ಕೋತಾಳೆ. ಅಂಡ್ ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ರಿಚೇಲು ಮತ್ತೆ ಅವಳ ಅಕ್ಕ ಇಬ್ಬರವೇ ಒಂದು ಜಾಗದಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇಬ್ಬರ್ವೇ ನಾನು ಹೇಳೋದೇ ಸರಿ ಇಲ್ಲ ನಾನು ಹೇಳೋದೇ ಸರಿ ಅನ್ನೋದಾಗಿ ವಾದವನ್ನ ಮಾಡ್ತಾ ಇದ್ದಾರೆ.
ಅಂಡ್ ನಮ್ಮ ರಿಚೇಲು ಅವಳ ಅಕ್ಕ ಪ್ರೆಗ್ನೆಂಟ್ ಆಗಿರೋದನ್ನ ನೋಡಿ, ಲೇ ನೀನು ಎಂತ ಜಾಗದಲ್ಲಿ ಇರ್ತಾ ಇದ್ಯಾ ಗೊತ್ತಾ, ಈ ಜಾಗದಲ್ಲಿ ನಿನ್ನ ಮಗುವನ್ನ ಹೇಗೆ ಸಾಕ್ತೀಯ ಅನ್ನೋದಾಗಿ ಕೇಳ್ಬೇಕಾದ್ರೆ, ನಾನಂತೂ ಎಲ್ಲಿ ಒಂದು ಸಾಮಾನ್ಯ ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದೀನಿ, ತುಂಬಾನೇ ಮಂತ್ರಗಳನ್ನ ಓದಿ ರಿಚುವಲ್ ಗಳನ್ನ ಮಾಡಿ ಜೋಂಬಿಗಳ ಆಶೀರ್ವಾದದಿಂದ ಈ ವಿಶೇಷವಾದ ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದೀನಿ, ನಿಜಕ್ಕೂ ಇದು ಹುಟ್ಟಿನಿಂದಾನೇ ಅಮರತ್ವವನ್ನ ಪಡ್ಕೊಂಡು ಬರುತ್ತೆ ಅನ್ನೋದಾಗಿ ಹೇಳ್ತಾಳೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಬೆನ್ ಮತ್ತೆ ಟ್ವಿಟರ್ ಅನ್ನ ತೋರಿಸ್ತಾರೆ. ಅಲ್ಲಿ ಇರ್ತಾ ಇದ್ದ ಜೋಂಬಿಗಳು ಹೊರಟೋದ ನಂತರ ಕೀಯನ್ನ ಯೂಸ್ ಮಾಡಿ ಆ ಸೀಲ್ ನಿಂದ ಹೊರಗಡೆಗೆ ಬರ್ತಾರೆ. ನಂತರ ಜೇಮ್ಸ್ ಅವನ ರೂಮ್ ನ ಒಳಗಡೆಗೆ ಬಂದು ಚೆಕ್ ಮಾಡ್ಬೇಕಾದ್ರೆ ಆ ಗ್ರೀನರ್ ಅವನ ಜಾಗಕ್ಕೆ ಹೇಗ್ ಹೋಗ್ಬೇಕು ಅನ್ನೋದಾಗಿ ಒಂದು ಮ್ಯಾಪ್ ಕೂಡ ಸಿಗುತ್ತೆ. ಸೊ ನಮ್ಮ ರಿಚೆಲ್ ಅವಳನ್ನ ಹೇಗಾದ್ರೂ ಮಾಡಿ ನಾವು ಕಾಪಾಡ್ಲೇಬೇಕು ಅನ್ನೋದಾಗಿ ಆ ಮ್ಯಾಪ್ ಅನ್ನ ಫಾಲೋ ಮಾಡಿ ಒಂದು ಚಿಕ್ಕ ಬೋಟ್ ಅನ್ನವೇ ಯೂಸ್ ಮಾಡ್ಕೊಂಡು ತುಂಬಾನೇ ಕಷ್ಟವನ್ನ ಪಟ್ಟು ಆ ಗ್ರೀನರ್ ಇರುವ ಜಾಗಕ್ಕೆ ಬಂದು ತಲುಪ್ತಾರೆ. ಬಟ್ ಆದ್ರೆ ಇವಾಗ ಬೇರೆ ಅಲ್ಲಿ ತುಂಬಾ ಜನರು ಸೆಕ್ಯೂರಿಟಿಗಳು ಇರ್ತಾ ಇರೋದ್ರಿಂದ ನಾವು ಯಾವುದೇ ರೀತಿ ಡಿಸಿಷನ್ ತಗೊಳ್ಳೋದಿಕ್ಕೆ ಆಗೋದಿಲ್ಲ ಅನ್ನೋದಾಗಿ ರಾತ್ರಿ ಆಗುವವರೆಗುವೆ ವೇಟ್ ಅನ್ನ ಮಾಡ್ತಾರೆ. ಅಂಡ್ ಅದೇ ರೀತಿ ರಾತ್ರಿ ಆಗೋದ್ರಿಂದ ಅಲ್ಲಿ ಸೆಕ್ಯೂರಿಟಿನುವೆ ಕಡಿಮೆ ಆಗುವ ಟೈಮ್ ಅನ್ನ ನೋಡ್ಕೊಂಡು ಅಲ್ಲಿ ಉಳ್ಕೊಂಡಿರುವ ಒಬ್ಬೊಬ್ಬರ ಸೆಕ್ಯೂರಿಟಿಯ ಖಾತೆಯನ್ನುವೆ ಮುಗಿಸಿ ಹಾಕ್ತಾರೆ. ಬಟ್ ಆದ್ರೆ ಆ ಗ್ರೀನರ್ ಇವಾಗ ಏನನ್ನ ಮಾಡ್ತಾ ಇದ್ದಾನೆ ಅಂದ್ರೆ, ನಮ್ಮ ಜೇಮ್ಸು ಇವರ ವಿರುದ್ಧವಾಗಿ ಒಂದು ದೊಡ್ಡದಾದ ಪ್ಲಾನ್ ಅನ್ನ ಮಾಡಿದ್ದ ಅಲ್ವಾ, ಅದಕ್ಕೆ ತಕ್ಕ ಶಿಕ್ಷೆಯನ್ನ ಕೊಡ್ಲೇಬೇಕು ಅನ್ನೋದಾಗಿ ಅವನನ್ನ ಒಂದು ಜಾಗದಲ್ಲಿ ಲಾಕ್ ಅನ್ನ ಮಾಡಿ ಮಡಗಿದ್ದಾರೆ. ನಂತರ ಅವನ ಒಂದೊಂದೇ ಭಾಗವನ್ನ ಝೋಂಬಿಗಳು ಕಚ್ಚಿ ತಿನ್ನೋದಿಕ್ಕಾಗಿನೇ ಆರ್ಡರ್ ಅನ್ನ ಕೊಟ್ಟಿದ್ದಾನೆ. ಅಷ್ಟೇ ನೋವನ್ನ ತಡ್ಕೊಳ್ಳೋದಿಕ್ಕಾಗದೆ ನಮ್ಮ ಜೇಮ್ಸು ಒಂದೇ ಬಾರಿಗೆ ನನ್ನ ಖಾತೆಯನ್ನ ಮುಗಿಸ್ಬಿಡು, ಆ ನಂತರ ನಿನ್ನ ಝೋಂಬಿಗಳಿಗೆ ತಿನ್ನೋದಿಕ್ಕಾಗಿನೇ ಆರ್ಡರ್ ಅನ್ನ ಕೊಡು ಅನ್ನೋದಾಗಿ ಕೇಳ್ಕೊತಾನೆ. ಅದಕ್ಕೆ ಆ ಗ್ರೀನರು ಅರೆ ಅರೆ ಖಂಡಿತ ನಾನಾಗೆ ಮಾಡೋದೇ ಇಲ್ಲ, ಆ ರೀತಿ ಮಾಡಿದ್ರೆ ನಿನ್ನ ಪ್ರಾಣ ಹೋಗೋದ್ರಿಂದ ನಿನ್ನ ಮಾಂಸವೆಲ್ಲ ಝೋಂಬಿಗಳಿಗೆ ವಿಷಕಾರಿಯಾಗ್ಬಿಡುತ್ತೆ, ಸೊ ಅದ್ರಿಂದ ಮೊದಲು ತಿಂದು ಮುಗಿಸ್ತೀವಿ ಅನ್ನೋದಾಗಿನೇ ಹೇಳ್ತಾನೆ. ಹಾಗೆ ನಾವು ಇದನ್ನೆಲ್ಲ ಶುರು ಮಾಡಿ ಹತ್ತು ವರ್ಷಗಳು ಕಂಪ್ಲೀಟ್ ಆಗೋದಿಕ್ಕೆ ಬರ್ತಾ ಇದೆ. ಸೊ ಇವತ್ತು ನೈಟು ನಾವು ಒಂದು ದೊಡ್ಡದಾದ ರಿಚುವಲ್ ಅನ್ನ ಮಾಡಿ ಆ ಝೋಂಬಿಗಳಿಗೆ ಪೂಜೆಯನ್ನ ಮಾಡ್ಬೇಕು ಅನ್ನೋದಾಗಿನವೇ ಹೇಳ್ತಾನೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ರಿಚಲ್ಗೆ ಇದೆಲ್ಲ ನಿಜವಾಗ್ಲೂ ನಡೀತಾ ಇದೆಯೋ ಅನ್ನೋದಾಗಿ ಗೊಂದಲಕ್ಕೆ ಒಳಗಾಗ್ತಾಳೆ. ಅಂಡ್ ಇದನ್ನೆಲ್ಲ ನಮ್ಮ ಬೆನ್ ಮತ್ತೆ ಟ್ವಿಟರ್ ಇಬ್ಬರುವೇ ಬಚ್ಚಿಟ್ಕೊಂಡು ಒಂದು ಜಾಗದಿಂದ ನೋಡ್ತಾ ಇರ್ತಾರೆ. ನೆಕ್ಸ್ಟ್ ಆ ಗ್ರೀನರು ಜೇಮ್ಸ್ ಅವನ ಮಾಂಸವನ್ನ ಕಟ್ ಮಾಡಿ ಒಂದು ಪ್ಲೇಟಿಗೆ ಸರ್ವನ್ನ ಮಾಡಿ ನಮ್ಮ ರಿಚೆಲ್ ಅವಳಿಗೆ ತಿನ್ನೋದಿಕ್ಕಾಗಿನೇ ತಂದು ಮಡುಕ್ತಾನೆ. ಬಟ್ ಆದ್ರೆ ಅದನ್ನ ನೋಡಿ ತಡ್ಕೊಳ್ಳೋದಿಕ್ಕೆ ಆಗುತ್ತಾ ವಾಮಿಟ್ ಅನ್ನೇ ಮಾಡ್ಕೊಬಿಡ್ತಾಳೆ. ನಂತರ ಗ್ರೀನರು ಮತ್ತೆ ಅವನ ವೈಫು ಇಬ್ಬರವೇ ಸೇರ್ಕೊಂಡು ನಮ್ಮ ರಿಚೆಲ್ ಅವಳನ್ನ ಒಂದು ಜಾಗದಲ್ಲಿ ಕೂರಿಸಿ ನಿನ್ನನ್ನುವೇ ಕೂಡ ಅಮರಳನ್ನಾಗಿ ಮಾಡಿ ಬಿಡ್ತೀವಿ ಅನ್ನೋದಾಗಿ ಒಂದು ರಿಚುವಲ್ ಅನ್ನ ಮಾಡೋದಿಕ್ಕಾಗಿ ಶುರು ಮಾಡ್ಕೊಳ್ತಾರೆ. ಬಟ್ ಆದ್ರೆ ಇದನ್ನ ನೋಡಿ ತಡ್ಕೊಳ್ಳೋದಿಕ್ಕೆ ಆಗ್ದಿರ ನಮ್ಮ ಬೆನ್ ಮತ್ತೆ ಟ್ವಿಟರ್ ಇಬ್ಬರುವೆ ಗನ್ನನ್ನ ತಗೊಂಡು ಫೈರ್ ಅನ್ನ ಮಾಡ್ಕೊಂಡು ಆ ಜಾಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಅಂಡ್ ನಮ್ಮ ರಿಚಲ್ ಅವಳಿಗೆ ಆ ಜಾಗದಿಂದ ಓಡಿ ಹೋಗೋದಿಕ್ಕಾಗಿನವೇ ಹೇಳ್ತಾರೆ. ನಂತರ ನಮ್ಮ ಹೀರೋ ಕೂಡ ಇದೇ ರೀತಿಯಾಗಿನೇ ಆ ಕಾಡ್ನ ಒಳಗಡೆನೆ ಬರ್ತಾ ಇರ್ಬೇಕಾದ್ರೆ ಒಂದು ವಿಚಿತ್ರವಾದ ಝೋಂಬಿ ಕೂತಿರೋದನ್ನ ನೋಡ್ತಾನೆ. ಹತ್ರಕ್ಕೆ ಹೋಗಿ ಇದ್ರ ಕತೆಯನ್ನುವೇ ಮುಗಿಸ್ಬಿಡೋಣ ಅನ್ನೋದಾಗಿ ಬರ್ಬೇಕಾದ್ರೆ ಆ ಝೋಂಬಿ ಕೈಯನ್ನ ಅಡ್ಡಾಕಿ ನನ್ನ ತಲೆಗೆ ಮಾತ್ರ ಹೊಡಿಬೇಡ ಅನ್ನೋದಾಗಿ ಕೇಳ್ಕೊಳ್ಳುತ್ತೆ. ಸೊ ನಮ್ಮ ಬೆನ್ನು ಯಾಕೆ ನೀನ್ ಹೇಗೆ ಮಾತಾಡ್ತಾ ಇದೀಯ ಅನ್ನೋದಾಗಿ ಕೇಳ್ಬೇಕಾದ್ರೆ ಅದಕ್ಕೆ ಆ ವ್ಯಕ್ತಿ ತನ್ನ ಮಾಸ್ಕ್ ಅನ್ನ ತೆಗೆದು ನಾನೊಬ್ಬ ಆಕ್ಲೈಟ್ ಅನ್ನೋದಾಗಿ ಹೇಳಿಕೊಳ್ತಾನೆ. ನಾವು ಇದೇ ರೀತಿಯಾಗಿನೇ ಇವರಿಗೆ ಹೆಲ್ಪ್ ಅನ್ನ ಮಾಡ್ಕೊಂಡಿದ್ರೆ ತಿನ್ನೋದಿಕ್ಕಾಗಿ ಫುಡ್ ಎಲ್ಲ ಸಿಗುತ್ತೆ, ಸೊ ಇದೇ ರೀತಿಯಾಗಿನೇ ನಾವು ಬದುಕಿ ಬರ್ತಾ ಇದೀವಿ ಅನ್ನೋದಾಗಿ ಹೇಳ್ಕೊತಾನೆ.
ಅಂಡ್ ಇವಾಗೇನೆ ನಮ್ಮ ಬೆನ್ಗುವೆ ಕೂಡ ಮತ್ತೊಂದು ವಿಷಯ ನೆನಪಾಗುತ್ತೆ. ಅದೇ ನಮ್ಮ ಟ್ವಿಟರ್ಗೆ ಒಂದು ಝೋಂಬಿ ಕಚ್ಬಿಟ್ಟಿತ್ತು ಅಲ್ವಾ? ಬಟ್ ಆದ್ರೆ ಇಪ್ಪತ್ನಾಲ್ಕು ಗಂಟೆ ಮೇಲಾಗಿದ್ರುವೆ ಅವಳು ಇನ್ನವೇ ಝೋಂಬಿಯಾಗಿ ಬದಲಾಗಿರ್ತಾ ಇಲ್ಲ. ಯಾಕಂದ್ರೆ ಅವಳಿಗೆ ಕಚ್ಚಿಡ್ತಾ ಇರೋದು ಆಕ್ಚುಯಲ್ ಆಗಿ ಝೋಂಬಿನೇ ಅಲ್ಲ, ಇಲ್ಲಿ ಕೆಳಗಡೆ ಬಿದ್ದಿರ್ತಾ ಇರುವ ಹಾಗೇನೆ ಒಂದು ಆಕ್ಲೈಟ ಕಚ್ಚಿರ್ತಾ ಇದೆ. ನಮ್ಮ ಬೆನ್ನಿದನ್ನ ಯೋಚಿಸಿ ನಿಂತಿರ್ತಾ ಇರ್ಬೇಕಾದ್ರೆ ಕೆಳಗೆ ಬಿದ್ದಿರ್ತಾ ಇರುವ ಆ ಆಕ್ಲೈಟ್ ನಮ್ಮ ಬೆನ್ನ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿ ಬರುತ್ತೆ. ಸೊ ನಮ್ಮ ಹೀರೋ ಕೂಡ ಒಂದು ವಾದಿಯನ್ನ ಕೊಟ್ಟು ಅದನ್ನ ಕೆಳಗಡೆಗೆ ಬೀಳಿಸ್ತಾನೆ. ನಂತರ ಅಲ್ಲಿಗೆ ನಮ್ಮ ರಿಚಲ್ ಬಂದು ಸುತ್ತಮುತ್ತ ಎಲ್ಲ ಕಡೆನೂ ಗ್ರೀನರ್ ಅವನ ಜನಾಂಗದವರೇ ಇರ್ತಾ ಇದ್ದಾರೆ ಅನ್ನೋದಾಗಿ ತುಂಬಾನೇ ಭಯವನ್ನ ಪಟ್ಕೊಂಡು ಹೇಳ್ಬೇಕಾದ್ರೆ ನಮ್ಮ ಬೆನ್ನು, ನೀನು ಚಿಂತೆಯನ್ನ ಮಾಡ್ಬೇಡ, ನಾವು ಬದುಕುಳಿದು ಇಲ್ಲಿಂದ ಎಸ್ಕೇಪ್ ಆಗಿ ಆಗ್ತೀವಿ ಅನ್ನೋದಾಗಿ ಹೇಳ್ತಾನೆ. ಈ ಕಡೆ ನಮ್ಮ ಟ್ವಿಟರ್ ಗನ್ಗಳನ್ನ ಹಿಡ್ಕೊಂಡು ಬಂದು ಧಮಾಕವನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ಲು ಅಲ್ವಾ? ಆ ರೀತಿ ಫೈಟ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಟ್ವಿಟರ್ ಅವಳ ಹೊಟ್ಟೆಗುವೆ ಒಂದು ಬುಲೆಟ್ ಫೈರ್ ಆಗ್ಬಿಟ್ಟಿದೆ. ಆದ್ರೂ ಕೂಡ ಸೋಲನ್ನ ಒಪ್ಕೊಳ್ದಿರ ಇನ್ನವೇ ಧಮಾಕವನ್ನ ಮಾಡ್ತಾನೆ ಇದ್ದಾಳೆ. ಹೇಗಿದ್ರು ನಾವು ಸತ್ತೋಗುವಂತಹ ಸಿಚುವೇಶನ್ಗೆ ಬಂದ್ಬಿಟ್ಟಿದೀವಿ, ಸಾಯೋದೇ ಆದ್ರೆ ಇದನ್ನೆಲ್ಲ ಧ್ವಂಸವನ್ನ ಮಾಡಿ ಸಾಯೋಣ ಅನ್ನೋದಾಗಿನೇ ನಮ್ಮ ಟ್ವಿಟರ್ ಪ್ಯಾರಡೈಸ್ ಅನ್ನುವ ಒಂದು ಜಾಗದಲ್ಲಿ ಎಲ್ಲ ಝೋಂಬಿಗಳು ಇದ್ದು ಅಲ್ಲಿ ರಿಚುವಲ್ ಅನ್ನೆಲ್ಲ ಮಾಡ್ತಾರೆ ಅಲ್ವಾ, ಅದೇ ಜಾಗಕ್ಕೆನೆ ಹೋಗೋಣ ಅನ್ನೋದಾಗಿನೇ ಡಿಸೈಡ್ ಆಗಿ ಕೊನೆಗುವೆ ಎಲ್ಲ ಝೋಂಬಿಗಳಿರುವ ಜಾಗಕ್ಕೆ ಬಂದು ತಲುಪ್ತಾಳೆ. ನಂತರ ಅವಳ ಹತ್ರ ಇರುವ ಒಂದು ಬಾಂಬನ್ನುವೆ ತೆಗೆದು ಕೈಗೆ ಹಿಡ್ಕೋತಾಳೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಬೆನ್ ಮತ್ತೆ ರಿಚುವಲ್ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು, ಅರೆ ನೀನು ಏನ್ ಮಾಡೋದಿಕ್ಕೆ ಹೋಗ್ತಾ ಇದ್ಯಾ? ಆಕ್ಚುअಲ್ ಆಗಿ ನಿನಗೆ ಕಚ್ಚಿಡ್ತಾ ಇರೋದು ಝೋಂಬಿನೇ ಅಲ್ಲ, ನಿನಗೆ ಯಾವ್ದೇ ಇನ್ಫೆಕ್ಷನ್ ಆಗಿಲ್ಲ, ಏನುವೇ ಆಗಿರ್ತಾ ಇಲ್ಲ ಅನ್ನೋದಾಗಿ ನಿಜವಾದ ವಿಷಯವನ್ನ ಹೇಳೋದಿಕ್ಕೆ ನೋಡ್ಬೇಕಾದ್ರೆ ನಮ್ಮ ಟ್ವಿಟರ್ ಅದನ್ನ ಒಪ್ಪೋದಿಕ್ಕೆ ರೆಡಿನೇ ಇದ್ದಿರ್ತಾ ಇಲ್ಲ. ಸೊ ನೀವಿಬ್ರುವೇ ಇಲ್ಲಿಂದ ಬದಿಕೊಂಡು ಹೋಗಿ ಅನ್ನೋದಾಗಿನೇ ಹೇಳಿ ಆ ಗ್ರಾನೈಟ್ ನ ಪಿನ್ ಅನ್ನ ಓಪನ್ ಮಾಡಿ ಬ್ಲಾಸ್ಟ್ ಅನ್ನ ಮಾಡ್ಕೊಂಡ್ ಬಿಡ್ತಾಳೆ. ಅಂದ್ರೆ ಅಲ್ಲಿ ಇರ್ತಾ ಇರೋ ಎಲ್ಲ ಝೋಂಬಿಗಳ ಜೊತೆಗೆ ಅವಳುವೆ ಸಿಕ್ಕಾಕೊಂಡು ಎಲ್ಲನವೇ ಬ್ಲಾಸ್ಟ್ ಆಗಿ ಬಿಡುತ್ತೆ. ಬಟ್ ಆದ್ರೆ ಇನ್ನೂ ಆ ಗ್ರೀನರ್ ಮತ್ತೆ ಅವನ ವೈಫು ಬದುಕಿರ್ತಾ ಇದ್ದಾರೆ ಅಲ್ವಾ? ಸೊ ಅವನು ಇರ್ತಾ ಇರುವ ಒಂದು ಟವರ್ ನ ಹತ್ರಕ್ಕಾಗಿನೇ ನಮ್ಮ ಬೆನ್ ಮತ್ತೆ ರಿಚಲ್ ಇಬ್ಬರುವೇ ಬರ್ತಾರೆ. ನಂತರ ನಮ್ಮ ಗ್ಯಾಂಗಿನಲ್ಲಿ ಇರ್ತಾ ಇದ್ದ ಒಬ್ಬಳ ಕತೆ ನಿಮ್ಮಿಂದ ಮುಗ್ದೋಗಿರ್ತಾ ಇದೆ, ಸೊ ನಿಮ್ಮ ಕಥೆಯನ್ನುವೇ ಮುಗಿಸ್ತೀನಿ ಅನ್ನೋದಾಗಿ ನಮ್ಮ ರಿಚಲ್ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಆ ಗ್ರೀನರ್ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ಬರ್ಬೇಕಾದ್ರೆ ಅದನ್ನ ನೋಡುವ ಗ್ರೀನರ್ವೇ ಕೂಡ ನಮ್ಮ ರಿಚಲ್ ಅವಳ ಮೇಲೆ ಎರ್ರ ಬಿರಿ ದಾಳಿ ಮಾಡೋದಿಕ್ಕಾಗಿ ನೋಡ್ತಾನೆ. ಬಟ್ ಆದ್ರೆ ನಮ್ಮ ರಿಚಲ್ ಅವಳ ಅಕ್ಕ ತನ್ನ ತಂಗಿಯ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡ್ತಾ ಇದ್ರೆ ಹೇಗೆ ಸಹಿಸ್ಕೊಳ್ತಾಳೆ ಅಲ್ವಾ? ಸೊ ಅವಳುವೆ ಕೂಡ ಒಂದು ವೆಪನ್ ಅನ್ನ ತಗೊಂಡು ತನ್ನ ಗಂಡನ ವಿರುದ್ಧವಾಗಿ ನಿಂತ್ಕೋತಾಳೆ. ಲೋ ಸುಮ್ನೆ ನನ್ನ ತಂಗಿಯನ್ನ ಬಿಟ್ಬಿಟ್ರೆ ಸರಿ, ಇಲ್ಲಾಂದ್ರೆ ನಿನ್ನ ಕತೆಯನ್ನ ಮುಗಿಸ್ತೀನಿ ಕಣೋ ಅನ್ನೋದಾಗಿ ಶೂಟ್ ಮಾಡೋದಿಕ್ಕಾಗಿ ರೆಡಿಯಾಗಿ ನಿಂತ್ಕೋಬೇಕಾದ್ರೆ, ಇವಾಗೇನು ನನ್ನನ್ನ ಶೂಟ್ ಮಾಡ್ತೀಯಾ? ಸರಿ ಓಕೆ, ನೀನು ಶೂಟ್ ಮಾಡ್ಕೋ, ನನ್ಗೆ ಏನುವೇ ಆಗೋದಿಲ್ಲ, ಯಾವ್ದೇ ಪ್ರಾಬ್ಲಮೂ ಆಗೋದಿಲ್ಲ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ಅಕ್ಕ ಗನ್ನಿನ ಪಾಯಿಂಟ್ ಅನ್ನ ಅವನ ತಲೆಗೆನೆ ತಗೊಂಡು ಬಂದು ನಿಲ್ಲಿಸ್ತಾಳೆ. ಇವಾಗ ಗ್ರೀನರು ಭಯವನ್ನ ಪಟ್ಕೊಳ್ತಾನೆ. ಅರೆ ನನ್ನ ತಲೆಗಂತೂ ಶೂಟ್ ಮಾಡ್ಬೇಡ, ಬೇರೆ ಎಲ್ಗಾದ್ರೂ ಶೂಟ್ ಮಾಡ್ಕೊ ಅನ್ನೋದಾಗಿ ಹೇಳ್ತಾನೆ. ಆದ್ರೆ ನಮ್ಮ ಅಕ್ಕನಿಗೆ ಎಲ್ಲ ನಿಜವಾದ ವಿಷಯಗಳು ಗೊತ್ತಾಗಿದೆ ಅನ್ಸುತ್ತೆ. ಸೊ ಯೋಚನೆಯನ್ನೇ ಮಾಡ್ದಿರ ಅವನ ಕಥೆಯನ್ನ ಮುಗಿಸಿ ಹಾಕ್ತಾಳೆ. ಇವಾಗ ಇಲ್ಲಿ ಎಲ್ಲ ಝೋಂಬಿಗಳ ಕಥೆನವೇ ಮುಗ್ದಾಗಿರ್ತಾ ಇದೆ ಅಲ್ವಾ?
ಇನ್ನು ನಾವು ಸರ್ವೈವಲ್ ಆಗ್ಲೇಬೇಕು ಅನ್ನೋದಾಗಿ ನಮ್ಮ ಬೆನ್ ಮತ್ತೆ ರಿಚಲ್ ಇಬ್ಬರುವೆ ಆ ಐಲ್ಯಾಂಡ್ ಅನ್ನು ಬಿಟ್ಟು ಹೊರಗಡೆಗೆ ಬರೋದಕ್ಕಾಗಿ ಡಿಸೈಡ್ ಮಾಡ್ತಾರೆ. ಅಂಡ್ ಅದೇ ರೀತಿಯಾಗಿನೇ ನೆಕ್ಸ್ಟ್ ಡೇ ನಮ್ಮ ರಿಚಲ್ ಅವಳ ಅಕ್ಕ ಕೂಡ ಒಳ್ಳೆಯವಳಾಗಿ ಇವಾಗ ಬದುಕೊಂಡಿದ್ದಾಳೆ ಅಲ್ವಾ, ಅವಳನ್ನು ಕರ್ಕೊಂಡು ಒಂದು ಬೋಟನ್ನ ಹತ್ತಿ ಆ ಜಾಗದಿಂದಾನೇ ಹೊರಟು ಬರ್ತಾರೆ. ಅಂಡ್ ಇವತ್ತಿನ ನಮ್ಮ ಸ್ಟೋರಿ ಇಲ್ಲಿಗೆನೆ ಎಂಡ್ ಆಗುತ್ತೆ. ಗೈಸ್, ಈ ಝೋಂಬಿ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಸರಿ ಓಕೆ, ಇದಕ್ಕಿಂತ ಅದ್ಭುತವಾದ ಮಸ್ತಾಗಿರುವ ಮೂವಿಗಳನ್ನ ನಿಮಗಾಗಿ ನಾವು ತರ್ತಾನೆ ಇರ್ತೀವಿ. ಅವುಗಳು ಮಿಸ್ ಆಗ್ಬಾರ್ದು ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲೇಬೇಕು ಅಲ್ವಾ? ಸೊ ಫಟಾಫಟ್ ಅಂತ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು, ಒಂದ್ ವೇಳೆ ಇದೇ ರೀತಿಯಾದ ಮಸ್ತಾಗಿರುವ ಝೋಂಬಿ ಮೂವಿಗಳು ನಿಮ್ಗೆ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ಎಸ್ ಅಂತ ಕಮೆಂಟ್ ಮಾಡ್ಬಿಡಿ. ಸರಿ ಓಕೆ, ಮುಂದಿನ ಒಂದು ಅದ್ಭುತವಾದ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. So thanks for watching guys and take care of yourself.